ಎರಡು ಕೈಯನ್ನು ಹಿಂಗೆ ನೀಟಿ.
ತಿಂಡಿ ಬೇಕಾ ಊರು ಬೇಕಂತೂ ನಾನು ತಿಂಡಿನೇ ಸೆಲೆಕ್ಟ್ ಮಾಡ್ಕೊಂಡೆ ಫ್ರೆಂಡ್.
ಅಯ್ಯೋ ಪಾಪಿಗಳ!
ನೋಡಿ ಫ್ರೆಂಡ್ಸ್, ನನಗೇನು ತಿನ್ನಕ್ಕೆ ಕೊಡ್ತಾ ಇಲ್ಲ.
ಗಂಡ ಹೊರಗಡೆ ಹೋದ್ಮೇಲೆ ನಾನು ಮನೆ ಗುಡಿಸಲ್ಲ, ತಲೆ ಸ್ನಾನ ಮಾಡಲ್ಲ. ಅದಕ್ಕೆ ಯಾವುದೇ ಇರುವೆಗಳು ಬಂದರೂ ಸಕ್ಕರೆ ಆದರೂ ಹಾಕೋದು, ಈ ಥರ ಅಕ್ಕಿ ಹಿಟ್ಟಾದರೂ ಹಾಕೋದು. ಅದು ಬೇರೆ ಆಲೂಗಡ್ಡೆ ಚಿಪ್ಸ್ ಐತೆ, ಉಪ್ಪಿನಕಾಯಿ ಐತೆ, ಮಾವಿನಕಾಯಿ ಐತೆ, ಎಲ್ಲ ಮಿಕ್ಸ್ಡ್ ಇವತ್ತು. ಇದು ನನ್ನ ಸ್ಪೆಷಲ್ ಸ್ಪೆಷಲ್ ಟಿಫನ್ ಫ್ರೆಂಡ್ಸ್. ನನ್ನ ಗಂಡ ನನಗೆ shopping ಅಂತ ಇಟ್ಟಿರುವ ದುಡ್ಡು ನೂರ ಇಪ್ಪತ್ತು ರೂಪಾಯಿ.
ಓ, ಇದೇನಾ ಫ್ಯಾನ್ಸಿ ಸ್ಟೋರು? ನನಗೂ ಏನಾದ್ರು ತಗೊಡು. ಯಾರು ಸ್ವಾಮಿ ನೀವು?
ಮಿಸ್ ಆದ್ರೆ ನಮ್ಮನೆ ಗಾಡಿ ಕೆಳಗೆ ತೊಳ್ಬಿಟ್ಟು ಬಂದ್ಬಿಡ್ತಾನಂತ ಇವನು.
ಹೌದಲ್ಲ, ಒಳ್ಳೆ ಚಾನ್ಸ್ ಮಿಸ್ ಆಯ್ತು.
ಇಪ್ಪತ್ತೆರಡು ಇಪ್ಪತ್ತೆರಡು ರೂಪಾಯಿ ಫ್ರೆಂಡ್ಸ್. ಒಂದು ಕಾಟನ್ ಪೀಸಲ್ಲಿ ನಮಗೆ ಪ್ರಾಕ್ಟೀಸ್ ಮಾಡಿಸ್ತಾರೆ ಟೈಲರಿಂಗ್ ಕ್ಲಾಸ್ಗಳಲ್ಲಿ. ಟೈಲರಿಂಗ್ ಸೂಜಿ ಮತ್ತು ಕ್ರೋಸ ವರ್ಕ್ ಮಾಡೋದು ಅದೆಲ್ಲ ಇನ್ನೂ ಇಟ್ಟಿದ್ದೀನಿ ಹತ್ತು ವರ್ಷದಿಂದ ಮೆಮೊರಿಗೋಸ್ಕರ. ಒಂದೇ ದಿನ ಹೇಳ್ಕೊಟ್ಟಿದ್ದು ನಮಗೆ ಎಲ್ಲ ಡಿಸೈನು ರಿಯಲ್ ಎಲೆ ಥರನೇ ಕಾಣಿಸ್ತೈತೆ. ನಾನು ಸ್ವಲ್ಪ ಗ್ಯಾಪ್ ಗ್ಯಾಪ್ ಬಿಡ್ತಾ ಇದ್ದೀನಿ. ಈ ಟಾಪ್ನ ಪ್ರಾಕ್ಟೀಸ್ ಟಾಪ್ ಅಂತ ಹೆಸರಿಡ್ತೀನಿ.
ಹಾಯಾಗಿದೆ ಎದೆಯೊಳಗೆ.
ಯೋಗಾಸನ ಅಂದರೆ ಇದೇನಾ?
ಅಲ್ಲ, ಇದು ಟಾಮು ಆಸನ. ನೋಡಿ ಫ್ರೆಂಡ್ಸ್, ಎರಡು ಕೈಯನ್ನು ಹಿಂಗೆ ನೀಟಿ ಆಮೇಲೆ ಒದ್ದಾಡಿ.
ಇವನೇನೋ ವ್ಯಾಯಾಮಗಳು ಮಾಡ್ತಾವನೆ ಬೆಳಗ್ಗೆ ಬೆಳಗ್ಗೆ ನೋಡ್ತಾ ಇದ್ದೀನಿ ಇರೋ.
ಈಗ ನಮ್ಮ ವ್ಯಾಯಾಮ ಮುಗೀತು. ಹಿಂಗೆ ಎದ್ದು ನಿಂತ್ಕೋಬೇಕು. ಆ, ಇಷ್ಟೇ, ನಮ್ಮ ವ್ಯಾಯಾಮ ಮುಗೀತು friends.
Hi friends, welcome back to my channel. ಎಲ್ಲರೂ ಆಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಕರೆಂಟ್ ಇಲ್ಲ ಫ್ರೆಂಡ್ಸ್, ಎಮರ್ಜೆನ್ಸಿ ಡೇ. ಶಿವ ಅವತ್ತು ಊರಿಗೆ ಹೋಗ್ಬೇಕಾಗಿತ್ತು, ಕರೆಂಟ್ ಇಲ್ಲ. ಊರಿಗೆ ಹೋಗೋದಕ್ಕೆ ಅದಕ್ಕೆ ಇದಕ್ಕೂ ಸಂಬಂಧ ಏನಂದರೆ ನಾವು ಕರೆಂಟ್ ಇದ್ರೇ ನೀರು ಇಟ್ಕೊಳಕ್ಕಾಗೋದು. ಕರೆಂಟ್ ಇಲ್ವಲ್ಲ ಅಂದ್ಬಿಟ್ಟು ವಾಕಿಂಗ್ ಬಂದ್ಬಿಟ್ವಿ ಇಬ್ಬರು ಬೆಳಗ್ಗೆ ಬೆಳಗ್ಗೆ. ಈಗ ಬಂದು ಟೈಮು ಆರು ಗಂಟೆ ಫ್ರೆಂಡ್ಸ್. ವಾತಾವರಣ ಮಾತ್ರ ಸಿಕ್ಕಾಪಟ್ಟೈತೆ. ಇದೇ ಫಸ್ಟ್ ಟೈಮು ಮೂವರು ಸೇರಿ ವಾಕಿಂಗ್ ಬರ್ತಿರೋದು. ನಾವು ವಾಕಿಂಗ್ ಬಂದರೆ ಅವನು ಜಾಗಿಂಗ್ ಮಾಡ್ತಾವನೆ. ಟಾಮು ಸ್ಲೋಲಿ, ನೀನೇ ಪಟ ಪಟ ಓಡಿದ ಮಾತ್ರಕ್ಕೆ ನೀನು ಶಿಲ್ಪಾ ಶೆಟ್ಟಿ ಆಗೋದಿಲ್ಲ. ಇವ್ರಿಗೆ ಹಿಂಗೆ ಹೆಂಗೆ ಹೋಲಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇಲ್ಲೊಂದು ಸ್ವಲ್ಪ ಅಯ್ಯಯ್ಯ ಟಾಮ್ ಟಾಮ್ ಟಾಮ್.
ಮೊನ್ನೆ ನನ್ಗೆ ಮಾರ್ಕ್ ಹಾಕಿದ್ ನೀವೇ ಅಲ್ವೇನ್ರೋ? ಬನ್ರೋ ಈಗ ದಮ್ಮಿದ್ರೆ.
ಇದು ನನ್ನ ಫೇವ್ರೆಟ್ ಕರ್ಬೇವು ಸೊಪ್ಪು ಫ್ರೆಂಡ್ಸ್. ಇಲ್ಲಿ ಈ ಕಡೆ ಬರೋದೇ ರೇರ್ ನಾವು, ಅದಕ್ಕೆ ಸ್ವಲ್ಪ ಕರ್ಬೇವು ಸೊಪ್ಪು ಕಿತ್ಕೊಬಿಡ್ತೀನಿ. ನಾವು ಹೆಣ್ಮಕ್ಳು ವಾಕಿಂಗ್ ಅಷ್ಟೇ ಹೇಳ್ಕೊಂಡು ಬರೋದು. ಇಲ್ಲಿ ಮನೆಗೆ ಏನಾರ ಬೇಕಾಗಿರೋ ಐಟಮ್ಸ್ಗಳು ಅವು ಇವು ಕಿತ್ಕೊಳ್ಳೋದೇ ನಮ್ಮ ವಾಕಿಂಗು. ಈ ಸೊಪ್ಪು ಸ್ವಲ್ಪ ಮಂದ ಇರ್ತೈತೆ ಫ್ರೆಂಡ್ಸ್, ಸಖತ್ತಾಗಿರ್ತೈತೆ ಸಾಂಬಾರಲ್ಲಿ ತಿನ್ನೋಕ್ಕೆ. ಇನ್ನು ಬೇರೆ ಕಡೆ ಎಲ್ಲ ತೆಳ್ಳಗಿರ್ತೈತೆ ಈ ನರ್ಸರಿ ಒಳಗಡೆ ಗಿಡಗಳು. ಇದು ಪ್ಯೂರ್ ಕರಿಬೇವು, ಅವೆಲ್ಲ ಕಲ್ತಿ ಕರಿಬೇವು ಅನ್ಕೋತೀನಿ.
ಯಾರು ಇವರೆಲ್ಲ?
ಸಖತ್ತಾಗಿ ಬೆಳೆದಿದೆ ಗಿಡ. ಮೂ ಒಂದು ನಾಲ್ಕೈದು ದಿನದಿಂದ ಮಳೆ ಫ್ರೆಂಡ್ಸ್, ಇವತ್ತೇ ಮಳೆ ಇಲ್ಲ, ಅದಕ್ಕೆ ಇಷ್ಟು ಚೆನ್ನಾಗಿ ಬೆಳೆದೈತೆ. ಸೂರ್ಯ ಈಗ ತಾನೇ ಹುಡ್ತೈತೆ. ಈ ಕಡೆ ಯಾವಾಗ ಬರ್ತೀನೋ ಏನೋ, ಅದಕ್ಕೆ ಫ್ರೆಶ್ ಆಗಿರೋ ಕರ್ಬೇವು ಜಾಸ್ತಿ ಕಿತ್ಕೊಬಿಟ್ಟಿದ್ದೀನಿ. ಒಂದು ವಾರ ಹದಿನೈದು ದಿನ ಕರ್ಬೇವು ತಂಟೆಗೆ ಹೋಗ್ಬಾರ್ದು. ಟಾಮ್ಸಿ, ನಾವು ಹೋಗ್ತಾ ಇದ್ದೀವಿ ಬಾ. ಅವ್ನು ನಾವಿದ್ರೆ ದಮ್ಮು ಫ್ರೆಂಡ್ಸ್ ಜಗಳಕ್ಕೆ. ಊರಿಗೆ ಹೋಗೋಕ್ಕೆ ಖುಷಿಯಾಗಿರುವ ಮುಖ, ಆದರೆ ಮುಖ ಮುಖನೇ ತೊಳೆದಿಲ್ಲ. ಅಪ್ಪಿ, ಈಗ ಬೆಳಕರಿತು ಚಂದ್ರ, ಕರೆಂಟ್ ಬಂತ? ಕರೆಂಟ್ ಬರೋದಿಲ್ಲ ಹೆಂಗಪ್ಪಿ ಗೊತ್ತಾಯ್ತು ನಿನ್ಗೆ? ಸೂಪರ್ ಪವರ್ ಐತಾ?
ವಾವ್.
ಪವರ್ ಬರೋದು ಗೊತ್ತಾಗ್ತೈತೆ ನನ್ ಗಂಡನ್ಗೆ ಅಂದ್ರೆ ಸೂಪರ್ ಪವರ್ ಐತೆ. ಟಾಮ್ ವಾವ್, ನೀಲಿ ನೀಲಿ ಆಕಾಶ ಫ್ರೆಂಡ್ಸ್. ಈ ವೈರ್ಗಳು ಸೌಂಡು ಕೇಳಿಸ್ತೈತಾ? ಅಷ್ಟು ಪವರ್ಫುಲ್ಲು ಕರೆಂಟು. ನಾನು ಹೆಂಗೆ ಸೂಪರ್ ಪವರ್ ಬಂದ್ಬಿಡ್ತಾ ನನ್ನ ಗಂಡನ ನಿಂತ್ಕೊಂಡ್ರೆ. ಆಹಾ, ಅಲ್ಲಿ ಅಪಾರ್ಟ್ಮೆಂಟಲ್ಲಿ ಲೈಟ್ ಆನ್ ಮಾಡೋರೆ, ಹಂಗಾಗಿ ಕರೆಂಟ್ ಬಂದೈತೆ ಅಂತ ಗೊತ್ತಾಯ್ತು. ಪಟ ಪಟ ಅಂತ ಇವಾಗ ಶಿವ ಹೊರಡೋಷ್ಟರಲ್ಲಿ ನನ್ನ ಮನೆ ಬಾಗಿಲು ಗುಡಿಸಿ. ಇವಾಗ ಶುಕ್ರವಾರ ಫ್ರೆಂಡ್ಸ್, ನಾನು ರೆಡಿ ಆಗಿಬಿಟ್ಟು ಪೂಜೆನೇ ಮಾಡ್ಬಿಡ್ತೀನಿ ಶುಕ್ರವಾರ ಆಗಿದ್ದಾಗಲಿ, ಬೆಳಗ್ಗೆ ಬೆಳಗ್ಗೆನೆ ಕಷ್ಟಪಟ್ಟು. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ನಾನು ಟಾಮು ಇಬ್ಬರೇ ಇರ್ತೀವಿ ಶಿವ ಬರೋ ತನಕ. ಎಂಡರ್ಗೂ ಯಾರೆಲ್ಲ ಸಾರಿ ಡೈಲಿ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ಬೆಳಗ್ಗೆ ಬೆಳಗ್ಗೆ ಈ ಹಳಸಿನಕಾಯಿ ಮೇಲೆ ನಾನು ಕಣ್ಣೋಗ್ತಿದ್ದೆ. ಕಿತ್ಕೊಬಿಡ್ಲಾ ಬೇಡ, ಕಿತ್ಕೊಬಿಡ್ಲಾ ಬೇಡವಾ? ಬೇಡ, ನಾಳೆ ಕಿತ್ಕೊಳ್ಳೋಣ. ಟಾಮು ನಮ್ಮ ಮನೆ ಕಡೆ ನಡಿ.
ಯಾಕೆ ನೀನ್ ದಾರಿ ಮರ್ತೋಗಿದ್ಯಾ? ಶಾರ್ಟ್ ಟೈಮ್ ಮೆಮೊರಿ ಲಾಸ? ಅಲ್ಲಿ ಯಾರೋ ಏನೋ ಮಾಡ್ತಿದಾರಲ್ಲ ಹೊಸಬ್ರು.
ಅಲ್ಲಿ ಅಪಾರ್ಟ್ಮೆಂಟಲ್ಲಿ ಯಾರ್ಯಾರು ಇದ್ದವ್ರೆ ಬಿದ್ದವ್ರೆ ಎಲ್ಲ ನೋಡ್ತಾವನೆ ತಿರ್ಗಿ ತಿರ್ಗಿ.
ಓ, ಇಲ್ಲಿ ಯಾರೋ ಇದಾರೆ, ಇವತ್ತು ನಾನು ಹಿಡಿತೀನಿ ಹಿಡಿತೀನಿ.
ಈಗ ಹಳ್ಳಿಯ ಮೇಲೆ ಪ್ರತಾಪ ತೋರ್ಸಕ್ ಹೋದ. ಅಯ್ಯಪ್ಪ, ಒಂದು ದೊಡ್ಡ ರೌಡಿ ಜೊತೆ ಇದ್ದಂಗೆ ಆಗ್ತೈತೆ ಫೀಲು. ಇವನ್ನ ತಡೆಯೋದೇ ಆಗೋಯ್ತು.
ಜಸ್ಟ್ ಮಿಸ್, ತಪ್ಪಿಸ್ಕೊಂಡ್ ಮರದ ಮೇಲೆ ಓಡೋಗ್ಬಿಟ್ಟ, ಇವತ್ತು ಸಿಕ್ಬೇಕಿತ್ತು.
ಕ್ರಿಮಿಕೀಟಗಳ ಮೇಲೆಲ್ಲ ಪ್ರತಾಪ ತೋರಿಸ್ತಿದ್ಯ ಅಂದ್ರೆ.
ಅಲ್ಲಿ ಯಾರೋ ಕಾಣಿಸ್ತಿದಾರಲ್ಲ, ನೋಡ್ತೀನಿ ತಡಿ.
ಅಯ್ಯ ಅಯ್ಯ,
ನೀನು ಬಾ, ಯಾರಿದ್ದಾರೆ ನೋಡೋಣ.
ನಾನು ಬರಲ್ಲ ಹೋಗಲಿ, ಮನೆ ಇರೋದು ಇಲ್ಲಿ. ವಾವ್, ಬೆಳಗ್ಗೆ ಬೆಳಗ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ವಾತಾವರಣ. ಬೆಳಗ್ಗೆ ಬೆಳಗ್ಗೆ ನಾನು ನೋಡೇ ಇರ್ಲಿಲ್ವಾ ಇಷ್ಟು ದಿನ ಈ ವಾತಾವರಣನ. ಏನಿದು ಘಮ ಘಮ ಅಂತೈತಲ್ಲ ಅಂತ ಬಂದರೆ ಹಳಸ್ನಣ್ಣು ಓನರ್ ಕಿತ್ತಿಟ್ಟಿರೋದು ಫ್ರೆಂಡ್ಸ್, ಹಣ್ಣೇ ಆಗ್ಬಿಟ್ಟೈತೆ. ನಮ್ಮ ಕರೆಂಟು ನೀರು ಬೇಕಂದ್ರೆ ಇಲ್ಲಿ ಬಂದು ಹಾಂ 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 ಕರೆಂಟ್ ಇಲ್ಲ. ಅಲ್ಲಿ ಮೂರು ರೆಡ್ ಲೈಟ್ಗಳನ್ನಾದರೆ ಕರೆಂಟ್ ಐತೆ ಅಂತ ಫ್ರೆಂಡ್ಸ್. ಟಾಮು, ನಾವು ಮೋಸ ಹೋದ್ವಿ ಕಣೋ, ಕರೆಂಟ್ ಇಲ್ಲ.
ಮೋಸ ಹೋಗಿದ್ ನೀನು, ನಾನಲ್ಲ.
ನೀನೇನೋ ಪಟ ಪಟ ಅಂತ ರೆಡಿ ಆಗ್ಬಿಟ್ಟು ಹೋಗ್ಬಿಡ್ತೀಯಪ್ಪ. ನೀನು ಹೋಗೋಷ್ಟ್ರಲ್ಲಿ ಇವಾಗ ಎಷ್ಟು ಕೆಲಸ ಮುಗಿಸ್ಕೋಬೇಕು ಗೊತ್ತಾ ನಾನು. ಬಾಗಿಲ್ಗೆಲ್ಲ ಮೊದಲಿಗೆ ನೀರು ಹಾಕ್ಬಿಟ್ಟು ಬಂದು ಹಾಸಿಗೆ ಮುಡ್ಚ್ತಾ ಇದ್ದೀನಿ. ಯಾಕಂದರೆ ನನ್ನ ಹಾಸಿಗೆಲ್ಲ ಮುಡ್ಚಿ ಹೋಗೋಷ್ಟರಲ್ಲಿ ಬಾಗಿಲು ಒಂದು ಸ್ವಲ್ಪ ಒಣಗಿರ್ತೈತೆ, rangoli ಹಾಕಕ್ಕೆ ಚೆನ್ನಾಗಿರ್ತೈತೆ ಅಂತ ಅಂದ್ಬಿಟ್ಟು. ಹಾಸಿಗೆ ಮುಡ್ಚೋದು ಯಾವಾಗಲೂ ಲೇಟಾಗಿ ಯಾರು ಎದ್ದೊಳ್ತಾರೋ ಅವ್ರದ್ದು ಫ್ರೆಂಡ್ಸ್. ಈ ಟಾಪಿಕ್ನ ನಾನೇ ಫಿಕ್ಸ್ ಮಾಡಿರೋದು. ಲೇಟಾಗಿ ಯಾರು ಎದ್ದೊಳ್ತಾರೋ ಅವ್ರು ಹಾಸಿಗೆ ಮುಡ್ಚಬೇಕು ಅಂತ. ಚಿಕ್ಕ ವಯಸ್ಸಲ್ಲಿ ನಮ್ಗೆ ಹಂಗೆ ಮಾಡ್ತಿದ್ರು. ಅದಕ್ಕೆ ನಾನು ನನ್ನ ತಮ್ಮಂದ್ರೆ ಎದ್ದೊಳಕ್ಕೆ ಮುಂಚೆನೇ ಪಟ ಪಟ ಅಂತ ಎದ್ದೊಳ್ಬಿಡ್ತಾ ಇದ್ದೆ, ಹಾಸಿಗೆ ಮಡ್ಚೋ ಕಷ್ಟ ಅಂತ ಅಂದ್ಬಿಟ್ಟು. ಇವತ್ತಿಬ್ರು ಒಟ್ಟಿಗೆ ಎದ್ವಲ್ಲ, ಕರೆಂಟ್ ಇಲ್ಲ, ಬೇಗ ಊರಿಗೆ ರೆಡಿ ಆಗಬೇಕು ಅಂತ, ಹಂಗಾಗಿ ಈ ಕೆಲಸ ನನಗೆ ಬಂತು.
ಕೆಳಗೆ ಮಲ್ಕೊಳಕ್ಕೆ ಸ್ವಲ್ಪ ಇಕ್ಕಟ್ಟಾಗ್ತೈತೆ ಫ್ರೆಂಡ್ಸ್, ಆದರೂ ಅಡ್ಜಸ್ಟ್ ಮಾಡ್ಕೊಳ್ತೀವಿ. ಟಾಮ್ ರೂಮು ಸ್ವಲ್ಪ ರೆಡಿ ಮಾಡೋವರೆಗೂ, ಅಲ್ಲಿರೋ ನಮ್ಮ ಐಟಮ್ಸ್ ಎಲ್ಲ ಆಚೆ ಎತ್ಕೋಗೋವರೆಗೂ ಇಕ್ಕಟ್ಟು. ಆಮೇಲೆ ಟಾಮನ್ನ ಅಲ್ಲಿಗೆ ಶಿಫ್ಟ್ ಮಾಡ್ತೀವಲ್ಲ ನೈಟ್ ಟೈಮು, ಅವಾಗ ಒಂದು ಸ್ವಲ್ಪ ಫ್ರೀ ಆಗ್ತೈತೆ. ಯಾವುದೇ ಬೆಡ್ಶೀಟು ಚಾಪೆ ಆದರೂ ಒದ್ರಿ ಒದ್ರಿ ಎತ್ಕೋಬೇಕು ಕೆಳಗಡೆ ಮಲ್ಕೊಳ್ಳೋರು. ಇರುವೆಗಳು ಅವು ಇವು ಸೇರ್ಕೊಂಡಿರ್ತವೆ, ಮತ್ತು ಅವೇ ಮಾರನೇ ದಿನ ಕಿವಿಗೆ ಹೋಗ್ಬಿಟ್ರೆ ಕಷ್ಟ ಅಂತ ಅಂದ್ಬಿಟ್ಟು ಸೋಫಾನೆಲ್ಲ ಹಿಂಗೆ ಕ್ಲೀನ್ ಮಾಡ್ಕೊಳ್ತೀನಿ ಡೈಲಿ. ಬೆಳಗ್ಗೆ ಎದ್ದಿದ್ದಂಗೆ ಇಷ್ಟೊಂದು ಎಕ್ಸಸೈಸ್ಗಳು ಇರುತ್ತೆ ಫ್ರೆಂಡ್ಸ್ ನಮ್ಮ ಹೆಣ್ಮಕ್ಳಿಗೆ. ಓಕೆ ಫ್ರೆಂಡ್ಸ್, ಶಿವ ಇವತ್ತು ತಿಂಡಿ ತಂದು ಕೊಟ್ಬಿಟ್ಟು ಹೋಗ್ತೈತೆ. ಊರಿಗೆ ಹೋಗ್ಬೇಕು ಅಂದರೆ ಮಾತ್ರ ತಿಂಡಿ ತಂದು ಕೊಟ್ಬಿಟ್ಟು ಹೋಗ್ತೈತೆ. ಅಂದರೆ ನಾನು ಕೇಳಿದೆ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ. ತಿಂಡಿ ಬೇಕಾ ಊರು ಬೇಕಂತೂ ನಾನು ತಿಂಡಿನೇ ಸೆಲೆಕ್ಟ್ ಮಾಡ್ಕೊಂಡೆ ಫ್ರೆಂಡ್ಸ್.
ಅಯ್ಯೋ ಪಾಪಿಗಳ!
ಟೀ ಮಾಡ್ಕೊಂಡು ಡ್ರೆಸ್ ತಿಂದ್ಬಿಟ್ಟು rangoli ಹಾಕಕ್ಕೆ ಹೋಗ್ತೀನಿ, ಆಮೇಲೆ ಮನೆ ಒರೆಸ್ತೀನಿ. ಓಕೆ ಫ್ರೆಂಡ್ಸ್, ಟೀಗೆ ಇಟ್ಟಿದ್ದೀನಿ. ತಿಂಡಿ ಏನೇನು ತಂದಿತ್ತು ನೋಡೋಣ. ಜಜ್ಜಿ ಬಿಜ್ಜಿ ಪಾತ್ರೆನ ಸೈಡ್ಗಿಡೋಣ. ಯಾರಾದರೂ ಕೋಟಿ ಕೊಡ್ತೀವಿ ಕೊಡಿ ಅಂದ್ಬಿಟ್ರೆ ಏನು ಮಾಡೋದು? ಜಜ್ಜಿ ಬಿಜ್ಜಿ ಪಾತ್ರೆನ. ರಸ್ಕು ಯಾವಾಗಲೂ ಒಂದೊಂದ್ಸಲ ತಿಂತೀವಿ ಫ್ರೆಂಡ್ಸ್. ಚಿಪ್ಸು ಚಿಪ್ಸ್ ಅಂದ ತಕ್ಷಣನೇ ದಾಲ್ ನೆನಪಾಗ್ತೈತೆ. ದಾಲ್ ಅನ್ನ ಚಿಪ್ಸು ವೆರಿ ಗುಡ್ ಕಾಂಬಿನೇಷನ್. ಇಷ್ಟೇ ಫ್ರೆಂಡ್ಸ್ ತಿಂಡಿ ತಂದಿರೋದು. ಇಷ್ಟು ತಿಂಡಿಗೆ ಮನೆ ಮರ್ಯಾದೆ ಬಿಟ್ಟು ನಾನು ಊರಿಗೆ ಬರಲ್ಲ, ತಿಂಡಿ ತಂದು ಕೊಡು ಅಂತ ಕೇಳಿದ್ನ ನಾನು.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಟಾಮನ್ಗೆ ಹಾಲೈತೆ ಫ್ರೆಂಡ್ಸ್, ಆದರೆ ಅವನಿಗೆ ಅನ್ನ ಮಾಡ್ಬಿಟ್ಟು ಹಾಲು ಅನ್ನ ಹಾಕ್ತೀನಿ, ಬರೀ ಹಾಲು ಕೊಡೋದು ಬೇಡ ಅವನಿಗೆ. ಒಂದು ಪೀಸ್ ರಸ್ಕ್ ಕೊಡುವ. ಗುಂಡಮ್ಮ ಹೋದ ಹೋದ ಊರು ಬಿಟ್ಟು ಹೋದ. ನಮ್ಮ ಟೀ ಮತ್ತು ರಸ್ಕ್ ರೆಡಿ ಫ್ರೆಂಡ್ಸ್. ಶಿವ ಸ್ನಾನಕ್ಕೆ ಹೋಗೈತೆ ಅಷ್ಟಲ್ಲಿ ನಾನು ತಿನ್ಬಿಟ್ಟು ಬೇಗ ಬೇಗ. ಇಲ್ಲ ಫ್ರೆಂಡ್ಸ್, ಗಂಡ ಹೊರಗಡೆ ಹೋದ್ಮೇಲೆ ತಲೆ ಸ್ನಾನ ಮಾಡೋದು ಅದೆಲ್ಲ ಒಳ್ಳೇದಲ್ಲ. ಕಸ ಗುಡಿಸ್ಬಿಟ್ಟು ಫ್ರೆಶ್ ಆಗಿಬಿಡ್ತೀನಿ ಶಿವ ಹೊರಡೋಷ್ಟಲ್ಲ. ಆಮೇಲೆ ಮನೆ ಒರೆಸ್ಬಿಟ್ರೆ puje ನಿಧಾನ ಮಾಡ್ಕೊಬೋದು. ಬೇಗ ಬೇಗ ಆತ್ರವಾಗಿ ಹೊರಟೇ ಬಿಡ್ತೈತೆ ಶಿವ. ಇವಾಗ ಊರಂದರೆ ಒಂದೇ ಕಾಲು, ಇಲ್ಲಿಂದ ಅಲ್ಲಿಗೆ ಆಂಜನೇಯ ಥರ ಜಂಪೇ ಮಾಡಿಬಿಡ್ತೈತೆ. ಬಂದ ತಿನ್ನಕ್ಕಾದ್ರೂ ನೆಮ್ಮದಿ ಕೊಡ್ರ ಇಬ್ರು.
ನಾನೇನು ಆಸ್ತಿನ ಕೇಳ್ತಾ ಇದ್ದೀನಾ? ಇನ್ನೊಂದು ಎಕ್ಸ್ಟ್ರಾ ರಸ್ಕ್ ಕೊಡು ಸಾಕು.
ಆಮೇಲೆ ಹಾಲು ಅನ್ನ ತಿನ್ವಂತೆ
ನೋಡಿ ಫ್ರೆಂಡ್ಸ್, ನನಗೇನು ತಿನ್ನಕ್ಕೆ ಕೊಡ್ತಾ ಇಲ್ಲ.
ಹೇಳು. ಜಾಸ್ತಿ ಜಂಕ್ ಫುಡ್ ಕೊಡಬಾರ್ದು ಫ್ರೆಂಡ್ಸ್, ಅವನಿಗೆ ಹೊಟ್ಟೆ ಕೆಡ್ತೈತೆ.
ನಮ್ಮನ್ ಕೊಟ್ಟಿಯಾ?
ಟಾಮಗನ್ ಕೊಟ್ಟಿದ್ದೀನಿ, ನೀನು ಮಾತ್ರ ತಿನ್ನು. ಬೇಗ ಬೇಗ.
ಎತ್ ಕೊಡ್ಲೆ.
ನನ್ನ ಕೈ ಹೆಂಗಪ್ಪಿ? ನನಗೆ ನಾಲ್ಕು ಕೈ ಐತೆ ಅನ್ಕೊಂಡಿದ್ಯಾ, ರಾಕ್ಷಸಿ ಅನ್ಕೊಂಡಿದ್ಯಾ? ಅವ್ನು ನೋಡಿ ಕವರ್ ಸೌಂಡ್ಗೆ ಸೈಕಲ್ ಗ್ಯಾಪಲ್ಲಿ ನೋಡ್ತಾವನೆ.
ಬೆಂಡಾಗೋಯ್ತವ ಮುಚ್ಕೊ.
ಟಾಮು ಸಾಕು, ಹೊಟ್ಟೆ ಹಾಳಾಗ್ತೈತೆ. ಅಪ್ಪೆ ಅವ್ನು ಕೊಡ್ಬೇಡ, ಊಟ ತಿನ್ನಲ್ಲ.
Two thousand years later.
Fresh ಆಗಿ ಮನೆಲ್ಲ ಒರೆಸಿದಾಯ್ತು ಫ್ರೆಂಡ್ಸ್. ಶಿವ ಹೊರಡ್ತೈತೆ.
Bye bye, tata.
Rangoli ಹಾಕಿ puje ಮಾಡೋ ತನಕ ಇರೋ ಅಂದ್ರೆ ಇರ್ತಾ ಇಲ್ಲ. ಟೈಮ್ ಆಯಿತು ಟೈಮ್ ಆಯಿತು ಟೈಮ್ ಆಯಿತು. ಪಾ ಒಂದೇ ಉಸಿರಲ್ಲಿ ಎಂಟು ಗಂಟೆ ಅಷ್ಟರಲ್ಲಿ ಎಲ್ಲ ಕೆಲಸ. ಡ್ರಾಪ್ ಕೊಡೋಕ್ಕೆ ಗೇಟ್ ತನಕ ಟಾಮ್ ಬರ್ತಾನೆ. ಹುಷಾರು, ಸಂಜೆ ಮೇಲೆ ಮಳೆ ಆಗ್ತೈತೆ, ಹುಷಾರ್ಪ. ಬಾಯ್ ಬಾಯ್.
puje ಆಗೋವರೆಗೂ ಕಾಯಕ್ಕಾಗಲ್ಲ ಅಂದ್ಬಿಟ್ಟು ದೇವ್ರ ಫೋಟೋ ಹತ್ರ ಎರಡು ಕಡ್ಡಿ ಹಚ್ಬಿಟ್ಟು ಶಿವ ಹೊರಡ್ತು. ಇನ್ನೇನು ಮಾಡೋದು ಅಂದ್ಬಿಟ್ಟು ಶಿವನ್ ಕಳಿಸ್ಕೊಟ್ಬಿಟ್ಟು rangoli ಹಾಕಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ಕೆಲವರು ಇದನ್ನ ಮೂಢನಂಬಿಕೆ ಅನ್ಕೋಬೋದು, ಗಂಡ ಹೊರಗಡೆ ಹೋದ್ಮೇಲೆ ನಾನು ಮನೆ ಗುಡಿಸಲ್ಲ, ತಲೆ ಸ್ನಾನ ಮಾಡಲ್ಲ. ಇದು ಆ ಕಾಲದಿಂದ ನಾನು ನೋಡ್ಕೊ ಬಂದಿದ್ದೀನಿ. ನಮ್ಮ ಅಜ್ಜಿ ಎಲ್ಲ ಹೇಳ್ತಿದ್ರು ಅದೆಲ್ಲ ಅಪಶಕುನ ಮಾಡಬಾರ್ದು ಅಂತ. ಡೈಲಿ ಗಂಡು ಮಕ್ಕಳು ಕೆಲ್ಸಕ್ಕೆ ಹೋಗ್ತಾರಲ್ಲ ಹೊರಗಡೆ, ಅದು ಪರವಾಗಿಲ್ಲ ನಡೀತೈತೆ. ಶಿವ ಅಪರೂಪಕ್ಕೆ ಅಂತ ಹೋಗೋದು, ಅದು ಅಷ್ಟು ದೂರ ಹೋಗ್ತೈತಲ್ಲ, ಅದೆಲ್ಲ ನಾನು ನಂಬ್ತೀನಿ. ಮತ್ತೆ ಕೆಲವೊಂದು ಟೈಮ್ ನಾನು ಅಬ್ಸರ್ವ್ ಮಾಡಿದ್ದೀನಿ, ಶಿವ ಹೋದ್ಮೇಲೆ ಈ ಕೆಲಸಗಳು ಮಾಡಿದಾಗ ಏನಾದರೂ ಒಂದು ಏಟ್ ಮಾಡ್ಕೊ ಬರ್ತೈತೆ, ಅದು ನನ್ಗೆ ಹಂಗೆ ತಲೇಲಿ ಉಳ್ಕೊಬಿಟ್ಟೈತೆ. ಮೂಢನಂಬಿಕೆ ಆದ್ರೂ ನಾನು ಇದನ್ನ ನಂಬ್ತೀನಿ, ಏನಾಗ್ಬಾರ್ದಪ್ಪ ನನ್ನ ಗಂಡನಿಗೆ ಅಂತ. ದೊಡ್ಡವರು ಸುಮ್ಮನೆ ಹೇಳಿರಲ್ಲ ಇದನ್ನೆಲ್ಲ, ಏನಾದರೂ ಒಂದು ವಿಷಯ ಇದ್ದೇನೆ ಹೇಳಿರ್ತಾರಲ್ಲ ಅದಕ್ಕೆ. ಇನ್ನೊಂದು ಅಬ್ಸರ್ವ್ ಮಾಡಿ ಫ್ರೆಂಡ್ಸ್, ನಾವು ಹೊರ್ಗಡೆ ಯಾರಾದರೂ ಕಳಿಸ್ಬಿಟ್ಟು ಸ್ನಾನ ಮಾಡೋದು ಮತ್ತು ಮನೆ ಗುಡಿಸೋದು ಯಾವಾಗ ಹೇಳಿ, ಏನಾದರೂ ಸೂತ್ಕಾದಾಗ, ಯಾರ್ದಾದ್ರೂ ಸಾವಾದಾಗ ಆ ಲೆಕ್ಕಕ್ಕೆ ಬರುತ್ತೆ ಇದು ಅಂದ್ಬಿಟ್ಟು ನಾನು ಅದನ್ನು ಫಾಲೋ ಮಾಡ್ಕೊಳಕ್ಕೆ ಹೋಗಲ್ಲ. ಇವತ್ತು ನಾನು ಅಕ್ಕಿ ಹಿಟ್ಟಲ್ಲೇ rangoli ಹಾಕ್ತಾ ಇದ್ದೀನಿ. ಯಾಕೆ ಅಂದರೆ ಇದು ಸೀತಾಫಲ ಸಾರಿ ಸಪೋಟ ಕಾಲ ಆಗಿರೋದ್ರಿಂದ, ಮನೆ ಮುಂದೆ ಸಪೋಟ ಮರ ಇರೋದ್ರಿಂದ ಅದು ಕೆಳಗಡೆ ಬೀಳೋದನ್ನೆಲ್ಲ ತಿನ್ನೋಕ್ಕೆ ಇರುವೆಗಳು ಜಾಸ್ತಿನೇ ಬರ್ತವೆ. ತಿಂದ್ಬಿಟ್ಟು ಡೈರೆಕ್ಟಾಗಿ ಅವ್ರವ್ರ ಮನೆಗಳಿಗೆ ಹೋಗ್ದಿರ ನಮ್ಮ ಮನೆ ಒಳಗೆ ಬರ್ತವೆ. ಬಂದರೂ ಬರಲಿ ಪರವಾಗಿಲ್ಲ, ನಾವು ಕೆಳಗೆ ಮಲಗ್ತೀವಲ್ಲ, ಕಿವಿಗೆಲ್ಲ ಇರುವೆಗಳು ಬಂದ್ಬಿಡ್ತವೆ ಅಂದ್ಬಿಟ್ಟು ಅಕ್ಕಿ ಹಿಟ್ಟಲ್ಲಿ rangoli ಹಾಕ್ತಾ ಇದ್ದೀನಿ. ಅಕಸ್ಮಾತ್ ಬಂದ್ರೂ ಬಾಗ್ಲಲ್ಲಿ ಅವಕ್ಕೆ ಫುಡ್ ಸಿಗ್ತೈತೆ, ತಿಂದ್ಬಿಟ್ಟು ಅಲ್ಲಿಂದ ಅಲ್ಲಿಗೆ ಅವ್ರ ಮನೆಗಳಿಗೆ ಹೋಗ್ಬಿಡ್ಲಿ, ನಮ್ಮ ಮನೆ ಒಳಗೆ ಬರಬಾರ್ದು ಅಂತ ಅಂದ್ಬಿಟ್ಟು ಕಪ್ಪಿರುವೆಗಳಿಗೆ ಈ ಥರ ಮಾಡ್ತೀನಿ. ಕಪ್ಪಿರುವೆಗಳೆಲ್ಲ ಫ್ರೆಂಡ್ಸ್ ದೊಡ್ಡ ದೊಡ್ಡ ಇರುವೆಗಳು ಬರ್ತವೆ, ಕೆಂಚಿರುವೆಗಳು ಬರ್ತವೆ. ಯಾವಾಗಲೂ ನಾನು ಇದು ಬೇರೆ ಅದು ಬೇರೆ ಅನ್ನಲ್ಲ, ಎಲ್ಲನೂ ಜೀವಿಗಳೆಲ್ಲ ಎಲ್ಲನೂ ಪಾಪ. ಅದಕ್ಕೆ ಯಾವುದೇ ಇರುವೆಗಳು ಬಂದರೂ ಸಕ್ಕರೆ ಆದರೂ ಹಾಕೋದು, ಈ ಥರ ಅಕ್ಕಿ ಹಿಟ್ಟಾದರೂ ಹಾಕೋದು ಮಾಡ್ತಿರ್ತೀನಿ. ಈಗ ಒಂದು ಸ್ವಲ್ಪ ಹೊತ್ತಿಗೆ ಬಂದು ನೋಡಿದ್ರೆ ಹೊಸ್ಲತ್ರ ಆಗಲಿ ಇಲ್ಲಿ rangoli ಹತ್ರ ಆಗಲಿ ಎಷ್ಟು ಚೆನ್ನಾಗಿ ಸುತ್ತ ಇರುವೆಗಳು ಇರುತ್ತೋ, ತಿಂತಾ ಇರುತ್ತೆ, ನೋಡೋಕೆ ಎಷ್ಟು ಖುಷಿ ಆಗ್ತಿತ್ತೋ. ಕೆಲವರು ಅಕ್ಕಿ ಹಿಟ್ಟನ್ನ ತುಳಿಬಾರ್ದು ಅಂತ ಹೇಳ್ತಾರೆ. ನನಗೆ ಇದನ್ನು ತುಳಿಯಲ್ಲ ನಾನು, ತುಳಿದ್ರೆ ಟಾಮನೆ ತುಳಿಯೋದು. ವೇಸ್ಟ್ ಆದರೂ ಪರವಾಗಿಲ್ಲ, ಒಂದಷ್ಟು ಇರುವೆಗಳಾದರೂ ತಿಂತಾವಲ್ಲ, ಅದು ನನಗೆ ಖುಷಿ ಆಗ್ತೈತೆ. ಬಾಗ್ಲಲ್ಲಿ ಅಷ್ಟೇ ಈ ಥರ ಕಮಲದ rangoli ಹಾಕ್ತೆ, ಯಾಕಂದರೆ ಅಕ್ಕಿ ಹಿಟ್ಟಲ್ಲಿ ಚುಕ್ಕಿ ಹಿಟ್ಟು rangoli ಹಾಕೋಕ್ಕೆ ಕಷ್ಟ ಆಗ್ತೈತೆ, ಹಸಿಟ್ಟು ಹಸಿಟ್ಟು ಥರ ಇರ್ತೈತಲ್ಲ ಹಿಟ್ಟ, ಹಾಗಾಗಿ ಆ ಥರ ಒಂದು rangoli ಹಾಕ್ಕೊಂಡು ಇಲ್ಲಿ ಎಲೆ ಗಿಡ, ಮನಿ ಪ್ಲ್ಯಾಂಟು, ತುಳಸಿ ಗಿಡ ಇವಕ್ಕೆಲ್ಲ ಡೆಕೋರೇಷನ್ ಮಾಡ್ಕೊಳ್ಳೋಣ ಅಂತ ಬಂದೆ. ನಾನು puje ಮಾಡೋಕೆ ಕುತ್ಕೊಂಡೆ ಅಂದರೆ ಕಾಲು ಕೆ ಜಿ ಅರಿಶಿನ, ಒಂದು ಸ್ವಲ್ಪ ಕುಂಕುಮನೇ ಎಲ್ಲ ಜಾಸ್ತಿ ಬೇಕೇ ಆಗ್ತೈತೆ. ನನಗಿಷ್ಟ ಅರಿಶಿನ ಕುಂಕುಮದಲ್ಲಿ ಎಲ್ಲವನ್ನೂ ಡೆಕೋರೇಷನ್ ಮಾಡೋಕ್ಕೆ, ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ ಅಂತ ಅಂದ್ಬಿಟ್ಟು ಈ ಥರ ಅರಿಶಿನ ಕುಂಕುಮ ಎಲ್ಲ ರಂಗ್ ಇಟ್ಕೊಂಡು rangoli ನ ಅಷ್ಟೇ ಪುಟ್ ಪುಟಾಣಿದು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಕೈಗೆ ಸಿಗ್ತಾ ಇರಲಿಲ್ಲ, ಒಂದು ಗ್ರಿಪ್ಪೇ ಇರ್ತಾ ಇರಲಿಲ್ಲ ಹಿಡ್ಕೊಳ್ಳೋಕ್ಕೆ, ಅದಕ್ಕೆ ಬಂದಂಗೆ ಆಗ್ತಾ ಇದ್ದೀನಿ. ನೋಡೋಕೆ ಚೆನ್ನಾಗಿ ಕಾಣಿಸಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಅಕ್ಕಿ ಹಿಟ್ಟಲ್ಲಿ rangoli ಹಾಕಿದ್ರು ಒಳ್ಳೇದು, ಮತ್ತು ಇರುವೆಗಳು ತಿಂತವೆ. ಇದಿಷ್ಟೇ ನನ್ನ ತಲೇಲಿತ್ತು ಇವತ್ತು. ಒಂದು ಸ್ವಲ್ಪ ಇರುವೆಗಳು ಕಮ್ಮಿ ಆಗೋವರೆಗೂ ಅಕ್ಕಿ ಹಿಟ್ಟಲ್ಲೇ rangoli ಹಾಕೋಬೇಕು ಅಂತ ಅನ್ಕೋತಾ ಇದ್ದೀನಿ. ಈ ಥರ ಪುಟ್ಟದಾಗಿ rangoli ನೆಲ್ಲ ಹಾಕಿ ಮುಗಿಸ್ಕೊಂಡೆ. ಬೇವಿನ ಸೊಪ್ಪು ಮರನೇ ಬಿದ್ದೈತೆ ಇಲ್ಲಿ. ಅದು ಇಲ್ಲಿ ಗಂಟ ಬರೋರು ಯಾರು ಅಂದ್ಬಿಟ್ಟು ನಾನು ವಾರ ವಾರ ಕಿತ್ಕೊಳಕ್ಕೆ ಬರಲ್ಲ ಫ್ರೆಂಡ್ಸ್. ಈ ಗಿಡದ ಮೇಲೆ ನಮ್ಮ ಅಧಿಕಾರ ಇಲ್ಲ, ಯಾವುದೇ ಗಿಡದ ಮೇಲೆ ನಮ್ಮ ಅಧಿಕಾರ ಇಲ್ಲ ಫ್ರೆಂಡ್ಸ್. ಈ ಕಡೆ ಬಂದರೆ ಟಾಮು ಕಾಣೆ ಆಗ್ಬಿಡ್ತಾನೆ, ಕಾಡೊಳಗೆ ಕಳ್ದೋದಂಗೆ. ಟಾಮ್ಸಿ, ಟಾಮ್ಲು ಮುಚ್ಚಿಕೊಂಡವನೆ ಗಿಡದೊಳಗೆ ನೋಡಿ ಫ್ರೆಂಡ್ಸ್. ಸೌಂಡ ಇಲ್ದಿರ ಹೆಂಗ್ ಮುಚ್ಚಿಕೋತಾನೆ ಗಿಡದೊಳಗಡೆ. ಏ ಬಿಲ್ಡಪ್ ರಾಜ.
ಪರವಾಗಿಲ್ಲ, ವಯಸ್ಸಾದ್ರೂ ಕಣ್ಣು ಶಾರ್ಪ್ ಆಗಿ ಇದೆ ನಿಂಗೆ.
ಟಾಮನ ಕೈ ಕಾಲಿಗೆ ಬಿದ್ದು ಕರ್ಕೊಬಂದೆ. ಆ ಕಡೆನೇ ಇದ್ದರೆ ನಾಯಿಗಳು ಕಚ್ಚಿಬಿಡ್ತವೆ ಅಂದ್ಬಿಟ್ಟು ಹೂವುಗಳೇ ತರ್ತಾ ಇಲ್ಲ ಫ್ರೆಂಡ್ಸು ಒಂದೆರಡು ವಾರದಿಂದ. ಆದರೂ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ಹೂವು ಸಿಕ್ತು. ಹೂವು ಮತ್ತು ಬೇವಿನೆಲೆ ಇಟ್ಬಿಟ್ಟು ದೀಪ ಹಚ್ಕೊಂಡೆ. ಸದ್ಯ ಮುಗೀತು, ಎಲ್ಲ ಖುಷಿ ಆಯಿತು, ಸಮಾಧಾನ ಆಯಿತು. ಡೈಲಿ ಇದೇ ಥರ ಮಾಡ್ಬೋದು ಫ್ರೆಂಡ್ಸ್. ಆದರೆ ನಾನು ಮೊದಲಿಗೆನೆ ಟಿಫನ್ ಮಾಡಕ್ಕೆ ನಿಂತ್ಕೊಂತೀನಿ, ಶಿವನ್ ಕೆಲಸ ಕಳಿಸ್ಬೇಕು ಅಂತ, ಅದಕ್ಕೆ ಲೇಟ್ ಆಗ್ಬಿಡ್ತೈತೆ. ಅನ್ನಕ್ಕಿಟ್ಟಿದ್ದೀನಿ ಫ್ರೆಂಡ್ಸ್. ಇವತ್ತು ನನ್ನ ಡೇ ಆಗಿರೋದ್ರಿಂದ ನನ್ನ ಫೇವ್ರೇಟೇ ಮಾಡ್ಕೋಬೇಕಂತಿದ್ದೀನಿ. ಏನಂದರೆ ಫ್ರೆಂಡ್ಸ್, ದಾಲ್ ತಿಂದು ತುಂಬ ದಿನ ಆಯಿತು. ಸಿಂಪಲಾಗಿ ಒಂದು ದಾಲ್ ಮಾಡ್ತೀನಿ. ಅದು ಹೆಸರು ಬೇಳೆಯಲ್ಲಿ ಮಾಡ್ತೀನಿ ಫ್ರೆಂಡ್ಸ್, ನಂಗೆ ತುಂಬ ಇಷ್ಟ. ಅದು ಬೇರೆ ಆಲೂಗಡ್ಡೆ ಚಿಪ್ಸ್ ಐತೆ, ಉಪ್ಪಿನಕಾಯಿ ಐತೆ, ಮಾವಿನಕಾಯಿ ಐತೆ, ಎಲ್ಲ ಮಿಕ್ಸ್ಡ್ ಇವತ್ತು.
ನನಗಿದ್ರ ಒಂಥರ ಸಂತೋಷ.
ಪಾಪ ಗಂಡ ಎಲ್ಲಿ ಹೋಗ್ತಿತ್ತೋ ಏನೋ ಗೊತ್ತಿಲ್ಲ. ನಾನು ಇವಾಗ ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ. ಶಿವ ಊರಿಗೆ ಹೋಗ್ಬಿಟ್ಟು ತಿಂದು ತೇಕಿ ಅವರ ಪೇರೆಂಟ್ಸ್ನೆಲ್ಲ ನೋಡಿ ಎಮೋಷ್ನಲ್ ಆಗಿ ಆಮೇಲೆ ನಾನು ನೆನಪಾದ್ರೆ ಕಾಲ್ ಮಾಡ್ತೈತೆ. ಅಷ್ಟೇ ಫ್ರೆಂಡ್ಸ್, ಅಲ್ಲಿ ಹೋಗಿದ ತಕ್ಷಣ ನನ್ನ ಮರ್ತು ಬಿಡ್ತೈತೆ. It's okay, ಇದು ಶಿವ ಡೇ, ಬಿಟ್ಬಿಡೋಣ ಶಿವ ಪಡ ಶಿವ. ಇಲ್ಲಿ ಬೋರ್ ಆಗ್ತಾವ್ರೆ ಫ್ರೆಂಡ್ಸ್, ವೆರಿ ಡಿಸ್ಟರ್ಬಿಂಗು. ಈಗ ನಮ್ಮ ದಾಲಿಗೆ ಬೇಕಾಗಿರುವಂಥ ಐಟಮ್ಸು ಫ್ರೆಂಡ್ಸ್, ನಾನೇ ಮೊಳಕೆ ಕಟ್ಟಿದ್ನಲ್ಲ ಮೊನ್ನೆ, ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದೈತೆ, ಸಿಕ್ಕಾಪಟ್ಟೆ ಎಷ್ಟು ಚೆನ್ನಾಗೈತೆ. ನೆನ್ನೆ ಇದೇ ಕಾರಣೆ ಹಾಕ್ಬಿಟ್ಟು ಉಪ್ಸಾರು ಮಾಡಿದ್ದೆ, ಮೊಳಕೆ ಕಾಳು ಉಪ್ಸಾರು ಸಖತ್ತಾಗಿತ್ತು. ಹಸಿಮೆಣ್ಸಿಕಾಯಿ, ಒಣಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಕರಿಬೇವು ಇಷ್ಟು ತಗೊಂಡಿದ್ದೀನಿ. ಕೊತ್ತಂಬರಿ ಇಲ್ಲ ಫ್ರೆಂಡ್ಸ್. ಹೀರೆಕಾಯಿ ನೋಡಿದೆ ಫ್ರಿಜ್ಜಲ್ಲಿ, ಹೀರೆಕಾಯಿ ದಾಲೆ ಮಾಡ್ಬಿಡೋಣ ಅಂದ್ಬಿಟ್ಟು ಹೆಸ್ರು ಕಾಳನ್ನು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಅದೇ ಹೆಸರು ಬೇಳೆಗೆ ಕಟ್ ಮಾಡಿರೋ ಎಲ್ಲ ಐಟಮ್ ಹಾಕ್ಕೋಬೇಕು. ಆದರೆ ಬೆಳ್ಳುಳ್ಳಿ, ಒಣಮೆಣ್ಸಿಕಾಯಿ, ಕರಿಬೇವು ಬಿಟ್ಟು ಎಲ್ಲ ಐಟಮ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಚಿಟಿಕೆ ಅರಿಶಿನೂ ಹಾಕ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಕಮ್ಮಿನೇ ಹಾಕ್ಕೋಬೇಕು, ಹೀರೆಕಾಯಿ ನೀರು ಬಿಟ್ಕೋತೈತೆ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕೊಂಡು ಒಂದೇ ವಿಸಿಲ್ ಕೂಗಿಸ್ಕೋಬೇಕು, ಎಲ್ಲನೂ ನುಣ್ಣಗೆ ಬೆಂದೋಗ್ತವೆ. ಮೊದಲು ಹಸಿಮೆಣ್ಸಿಕಾಯಿನ ಸಪ್ರೇಟಾಗಿ ಎತ್ಕೊಳ್ತಾ ಇದ್ದೀನಿ ಮಸ್ಕೊಳ್ಳೋಕೆ, ಯಾಕಂದರೆ ಹೀರೆಕಾಯಿನೂ ಜೊತೆಗೆ ಮಸ್ತ್ ಬಿಟ್ರೆ ಅಂಬ್ಲಿ ಆಗೋಗ್ತೈತೆ, ಹೀರೆಕಾಯಿ ತಿನ್ನೋಕ್ಕೆ ಸೈಡಲ್ಲಿ ಚೆನ್ನಾಗಿರ್ತೈತೆ ಅಂತ ಅಂದ್ಬಿಟ್ಟು. ಇದೇ ಫಸ್ಟ್ ಟೈಮು ಹೀರೆಕಾಯಿ ಹಾಕ್ಬಿಟ್ಟು ದಾಲ್ ಮಾಡಿದ್ದು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊರೆಕಾಯಿ, ಆಲೂಗಡ್ಡೆ ಇವೆಲ್ಲ ಹಾಕಿ ಮಾಡಿದ್ದೆ, ಇದೇ ಫಸ್ಟ್ ಟೈಮ್ ಮಾಡಿದ್ದು. ಹಸಿಮೆಣ್ಸಿಕಾಯಿನ ಸೈಡಲ್ಲಿ ಮಸ್ಕೊಂಡು ಹಾಕೊಂಡು ಮಿಕ್ಸ್ ಮಾಡ್ಕೊಂಡೆ. ಖಾರ ಕಮ್ಮಿ ತಿನ್ರಿ ಅಂತ ಹೇಳ್ತಿದ್ದೀರಾ, ಆದ್ರೆ ಈ ಥರ ಸಾಂಬಾರುಗಳಿಗೆ ಹಸಿಮೆಣ್ಸಿಕಾಯಿ ಇರಲೇಬೇಕು ಫ್ರೆಂಡ್ಸ್, ಏನು ಮಾಡೋದು. ಆಮೇಲೆ ಮಸ್ಕೊಂಡು ಸೈಡ್ಗೆ ಇಟ್ಕೊಂಡು ಒಗ್ಗರಣೆ ಹಾಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಗೋಲ್ಡನ್ ಫ್ರೈ ಆದಮೇಲೆ ಒಣಮೆಣ್ಸಿನ್ಕಾಯಿ, ಕರಿಬೇವು, ಹಿಂಗು ಮಾತ್ರ ಇರಲೇಬೇಕು ದಾಲ್ಗೆ. ಸಿಕ್ಕಾಪಟ್ಟೆ ರುಚಿಯಾಗಿರ್ತೈತೆ, ಗಮ್ ಅಂತ ಇರ್ತೈತೆ ಸಾಂಬಾರು. ಅದಕ್ಕೋಸ್ಕರ ಹಿಂಗೂ ತಿನ್ನಬೇಡಿ ಅಂತ ಹೇಳಿದ್ರು. ಅಂದರೆ ಅಡುಗೆನಲ್ಲೆಲ್ಲ ಇರಬೇಕಲ್ಲ ಅಂದ್ಬಿಟ್ಟು ನಾನು ಹಾಕ್ತಾ ಇದ್ದೀನಿ. ಇವಿಷ್ಟನ್ನು ಒಗ್ಗರಣೆಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ಒಂದು ಕುದಿ ಕುದಿಸ್ಕೋಬೇಕು, ಗಮ್ ಅಂತ ಇರುತ್ತೆ. ಕೊತ್ತಂಬರಿ ಸೊಪ್ಪು ಮೇನ್ ಇರಬೇಕಿತ್ತು ಫ್ರೆಂಡ್ಸ್, ಖಾಲಿ ಆಗ್ಬಿಟ್ಟಿತ್ತು, ಹಂಗಾಗಿ ಹಾಕಿಲ್ಲ. ಅದು ಹಾಕ್ಬಿಟ್ಟಿದ್ರೆ ಕಂಪ್ಲೀಟ್ ಆಗ್ಬಿಡ್ತಿತ್ತು ದಾಲು, ಗಮ್ ಅಂತ ಇರೋದು. ಆಮೇಲೆ ಸೈಡಲ್ಲಿ ಮಾವಿನಕಾಯಿ ಜಜ್ಜಡಿ ಹೊಡಿಯೋಣ ಅಂತ ಅಂದ್ಬಿಟ್ಟು ತೋತಾಪುರಿ ಇತ್ತಲ್ಲ ಫ್ರೆಂಡ್ಸ್, ಅದನ್ನೇ ಕುಟಾಣಿಲಿ ಹಾಕಿ ಉಪ್ಪು ಖಾರ ಹಾಕಿ ಜಜ್ಜಡಿ ಹೊಡ್ಕೊಂಡೆ. ಇದು ನನ್ನ ಸ್ಪೆಷಲ್ ಸ್ಪೆಷಲ್ ಟಿಫನ್ ಫ್ರೆಂಡ್ಸ್, ಮಾವಿನಕಾಯಿ ಜಜ್ಜಡಿ, ಅನ್ನ, ಹೀರೆಕಾಯಿ ಪಪ್ಪು, ಆಲೂಗಡ್ಡೆ ಚಿಪ್ಸು, ಸೈಡಲ್ಲಿ ಉಪ್ಪಿನಕಾಯಿ, ಹಪ್ಪಳ ಒಂದು ಮಿಸ್ಸಿಂಗು, ಹಪ್ಪಳ ಜಾಗಕ್ಕೆ ಚಿಪ್ಸು ಶಿಫ್ಟು.
ಸೂಪರ್ ಇದೆ. ಟಾಮಿಗೆ ಅನ್ನ ತಣ್ಣಗ ಇಟ್ಟಿದ್ದೀನಿ ಫ್ರೆಂಡ್ಸ್, ಆಮೇಲೆ ಹಾಕ್ಕೊಡ್ಬೇಕು ಅವನಿಗೆ. ಎಲ್ಲೋ ಹೋಗವನೆ. ಇವನಿಗೂ ಹಾಲು ಅನ್ನ ಕೊಟ್ಟಿದ್ದೀನಿ ಫ್ರೆಂಡ್ಸ್, ತಿಂತಾವನೆ. ತಿನ್ಬಿಟ್ಟು ಬಾ ಟಾಮು, ಮಲ್ಕೊಳ್ಳುವಂತೆ.
A few inches later.
Hi friends, friends ಈಗ ಟೈಮ್ ಒಂದು ಎರಡೂವರೆ ಆಗ್ತಾ ಬಂತು. ಇಷ್ಟೋ ತನಕ ಒಂದು ಸ್ವಲ್ಪ ರೆಸ್ಟ್ ಮಾಡಿದೆ. ಈಗ ಒಂದು ಸ್ವಲ್ಪ shopping ಹೋಗ್ಬೇಕು ಫ್ರೆಂಡ್ಸ್, ಇಂಪಾರ್ಟೆಂಟ್ ಕೆಲಸದ ಮೇಲೆ. ನನ್ನ ಗಂಡ ನನಗೆ shopping ಅಂತ ಇಟ್ಟಿರುವ ದುಡ್ಡು ನೂರ ಇಪ್ಪತ್ತು ರೂಪಾಯಿ,
ಏನಂದೆ ಇನ್ನೊಂದ್ಸಲ ಹೇಳು.
ನೂರ ಇಪ್ಪತ್ತು ರೂಪಾಯಿ ನೂರ ನಲ್ವತ್ತು ರೂಪಾಯಿ ಇಟ್ಟಿತ್ತು, ಇಪ್ಪತ್ತು ರೂಪಾಯಿ ಉಂಡಿಗೆ ಹಾಕ್ತೆ. ಇದರಲ್ಲಿ ಏನೋ ಒಂದು ಇಂಪಾರ್ಟೆಂಟ್ ವಸ್ತು ತರಬೇಕು ಫ್ರೆಂಡ್ಸ್, ಗೊತ್ತಿಲ್ಲ ಇಷ್ಟರಲ್ಲಿ ಬತ್ತೈತಾ ಇಲ್ಲ ಅಂತನೂ ಗೊತ್ತಿಲ್ಲ. ಹೋಗ್ಬಿಟ್ಟು ವಿಚಾರಿಸ್ಬಿಟ್ಟು ನೋಡ್ಬಿಟ್ಟು ಆದರೆ ತಗೋಬೇಕಾಗಿರೋ ಅನ್ಕೊಂಡಿರೋ ಐಟಮ್ ತಗೋತೀನಿ, ಆಗ್ಲಿಲ್ಲ ಅಂದ್ರೆ ಅದಕ್ಕೆ ಆ ದುಡ್ಡಿಗೆ ಏನು ಬರ್ತೈತೆ ಆ ಐಟಮ್ ತಗೋತೀನಿ. ಅದಕ್ಕೆ ನಮ್ಮ ಬ್ಯಾಗ್ ಬೇಕು. ಏನಂದ್ರೆ ಫ್ರೆಂಡ್ಸ್, ಕೈಯಲ್ಲಿ ಐವತ್ತು ರೂಪಾಯಿ ಇರಲಿ, ಪರ್ಸ್ ಆಗಲಿ ಬ್ಯಾಗ್ ಆಗಲಿ ಇರಲೇಬೇಕು. ನೋಡ್ದ ಐದಾರು ಸಾವಿರ ಇರಬೇಕು ಅಂತ ಡೌಟ್ ಪಡ್ಬೇಕು ನಮ್ಮ ಮೇಲೆ. ಅದಕ್ಕೆ ಈ ಬ್ಯಾಗು ಏನೋ ಐಟಮ್ ತಗೊಂಡ್ರೆ ಇಟ್ಕೊಳ್ಳೋಕೆ ಅವಕ್ಕೆಲ್ಲ ಬೇಕಾಗ್ತೈತೆ. ಓಕೆ ಬನ್ನಿ ಫ್ರೆಂಡ್ಸ್, ಈಗ ನಮ್ಮ shopping. ನಮ್ಮ ಟಾಮು ಸದ್ಯ ಎಲ್ಲೋ ಹೋಗೋವನೇ ಸೈಡಲ್ಲಿ ಸೈಲೆಂಟಾಗಿ ಹೋಗ್ಬಿಡ್ಬೇಕು, ಇಲ್ಲಾಂದ್ರೆ ರೋಡಲ್ಲೆಲ್ಲ ಬರ್ತಾ ಇರ್ತಾನೆ, ಗಾಡಿಗಳು ನೋಡಲ್ಲ ಏನೂ ನೋಡಲ್ಲ. ಸೈಕಲ್ ಗ್ಯಾಪಲ್ಲಿ ಬಚ್ಚ ಆಗ್ಬೇಕು. ಬಂದೇ ಬಿಟ್ಟ ಫ್ರೆಂಡ್ಸ್.
ಕಳ್ಳಿ ತರ ನನ್ನ ಬಿಟ್ಬಿಟ್ಟು ಹೋಗಕ್ ಸ್ಕೆಚ್ ಹಾಕಿದೀಯಾ?
ಇವನ ಹತ್ರ ಟಾರ್ಚರ್ ನನಗೆ,
ನಾನೇನ್ ಮಾಡ್ದೆ?
ಹಿಂದಕ್ಕೆ ಕಳಿಸಿದ್ರೆ ಹೋಗಲ್ಲ, ಭಯ ಫ್ರೆಂಡ್ಸ್. ಮೇನ್ ರೋಡ್ಗಳ ಹತ್ರ ಬಂದ್ರೆ ಗಾಡಿಗೆ ಸಿಕ್ಬಿಟ್ರೆ ಏನ್ ಮಾಡೋದು, ಅದು ಅವನಿಗೆ ಅರ್ಥ ಆಗಲ್ಲ. ಈಗ ಹತ್ರದಲ್ಲಿರೋ ಫ್ಯಾನ್ಸಿ ಸ್ಟೋರ್ಗೆ ಹೋಗ್ತೀನಿ, ನನಗೆ ಬೇಕಾಗಿರೋ ಐಟಮ್ಸು ಫ್ಯಾನ್ಸಿ ಸ್ಟೋರಲ್ಲಿ ಸಿಕ್ಕೋದು. ಹೋಗಿ ನೋಡೋಣ.
ಓ, ಇದೇನಾ ಫ್ಯಾನ್ಸಿ ಸ್ಟೋರು? ನನ್ಗೂ ಏನಾದ್ರು ತಗೊಡು.
ಗಮ್ಮಲ್ಲ ಇದು,
ಹ್ಞೂ ಗಮ್ ಥರ.
ಕಲರ್ ಕಲರ್ ಇದೆ ಇದ್ರಲ್ಲೂ.
ಒಂದು ಬಾಟಲ್ ಒಂದು ಕಲರ್, ಇದು ಸಿಲ್ವರ್ ಕಲರ್ ಇದೆ.
ಹ್ಞೂ
ಬೋಲಿ ಮೇಡಮ್ ಜಿ.
ಇದ್ರಲ್ಲಿ ಪಿಂಕ್ ಕಲರ್ ಯಾವ್ದಣ್ಣ?
ಪಿಂಕ್ ಕಲರ್ ಇಲ್ಲ, ಗೋಲ್ಡ್ ಸಿಲ್ವರ್.
ಹ್ಞೂ ನಾನು ತಗೊಂಡಿರೋ ಐಟಮ್ಸು ಫಸ್ಟ್ ಟೈಮ್ ತಗೊಂಡಿರೋದು ಫ್ರೆಂಡ್ಸ್. ಸ್ವಲ್ಪ ಟೆನ್ಷನ್ ಆಗಿತ್ತು, ಎಷ್ಟು ರೇಟ್ ಆಯ್ತೋ ಏನೋ ಅಂತ. ಇಷ್ಟು ಕಮ್ಮಿ ರೇಟಿಗೆ ಸಿಕ್ಕಿದ್ ನೋಡ್ಬಿಟ್ಟು ಫುಲ್ ಖುಷಿ ಆಯ್ತು. ಇವನ್ ಬೇರೆ ಸಖತ್ ಭಯ ಆಡಿಸ್ತವನೆ, ಗಾಡಿಗಳಿಗೆಲ್ಲ ಸಿಕ್ಕಾಕ್ ಹೋಗ್ತವನೆ, ಅಡ್ಡ ಮಕ್ಕಳನ್ನೆಲ್ಲ ಕುಚ್ಚಕ್ ಹೋಗ್ತವನೆ. ಹೊರಗಡೆ ಬಂದ್ರೆ ಹೆಂಗ್ ಆಡ್ತಾನೆ ಫ್ರೆಂಡ್ಸ್ ಇವನು. ಎಲ್ರು ಬ್ಯಾಡ್ ಪೇರೆಂಟಿಂಗ್ ಅನ್ಕೋತಾರೆ. ಆದಷ್ಟು ಬೇಗ ಇವನ್ ಮನೆ ಕರ್ಕೊಂಡು ಹೋಗ್ಬಿಟ್ಟು ಬುದ್ಧಿ ಕಲಿಸ್ಬೇಕು. ಅದಕ್ಕೂ ಮುಂಚೆ ಬೇಕರಿನಲ್ಲಿ ತಿಂಡಿ ತಗೋಬೇಕು, ತಿಂಡಿ ಕೊಟ್ಬಿಟ್ಟು ಬುದ್ಧಿ ಕಲಿಸ್ಬೇಕು ಇವನ್ಗೆ. ಕೋಳಿ ಹತ್ರ ಹೋಗ್ತಾವನೆ. ಟಾಮ್ ಬೈ ಕಡೆ.
ಏನಿದು? ಇದೇ ಮೊದ್ಲು ನಾನು ನೋಡ್ತಿರೋದು.
ಏನ್ ಫ್ರೆಂಡ್ಸ್ ಇವನ್ ಹಿಂಗಾಡ್ತಾನೆ, ಮೊಲಕ್ಕೆಲ್ಲ ಸ್ಕೆಚ್ ಆಗ್ತಾನೆ. ನಡಿ ಮನೆಗೆ. ವಾವ್
ಎಲ್ಲಾರ್ಗೂ ನನ್ ಮೇಲೆ ಕಣ್ಣು.
ಬಾ. ಕೋಳಿ ಬಾತ್ಕೋಳಿ, ಇಲ್ಲಿ ಬಾತ್ಕೋಳಿ. ಟಾಮು ಟಾಮ್
ಯಾರು ಸ್ವಾಮಿ ನೀವು?
ನಡಿ ಮನೆ ಕಡೆ. ಒಳ್ಳೆ ಮಾತಿಂದ ಹೇಳಿದ್ರೆ ಕೇಳಿಸಲ್ಲ ನಿನಗೆ, ನಡಿ.
ಅದಕ್ಕೆ ಹಿಂಗ್ ಬೈತಿದ್ಯಾ? ಏನೋ ಹೊಸ್ದಾಗಿತ್ತು ಅಂತ ನೋಡ್ದೆ ಅಷ್ಟೇ.
ಗೌಜ ಎಲ್ಲ ಐತೆ ಫ್ರೆಂಡ್ಸ್ ಇಲ್ಲಿ, ಇದೇ ಫಸ್ಟ್ ಟೈಮ್ ನೋಡಿದ್ದು. ನಡಿ. ಟಾಮನೇನಾರ ನಂಬ್ಕೊಂಡು ಕರ್ಕೊಂಡು ಹೋಗ್ಬಿಟ್ರೆ ಮುಗೀತು ಫ್ರೆಂಡ್ಸ್.
ಯಾಕೆ?
ಎಷ್ಟು ಗ್ಯಾಂಗ್ಗಳನ್ನ ಮಿಸ್ ಮಾಡ್ಕೊಂಡು ಮಾಡ್ಕೊಂಡು ಕರ್ಕೊ ಬಂದಿದ್ದು. ಎಲ್ಲ ನಾಯಿಗಳ ಹತ್ರನ ಜಗಳಕ್ಕೆ ಹೋಗ್ತಾನೆ. ಸಾಕಾಗೋಯ್ತು ನನಗಂತೂ ಇವನ್ನ ಹುಡ್ಕಿ ಕರ್ಕೊ ಬರೋಷ್ಟಲ್ಲಿ. ಯಪ್ಪ ಸ್ವಾಮಿ. ಶಿವ ಹೇಳ್ತಾ ಇತ್ತು, ಅಂಗಡಿ ಕಡೆ ಹೋದಾಗ ಅಲ್ಲಿ ಗಂಟ ಬರ್ತಾನೆ, ಗಾಡಿಗಳಿಗೆಲ್ಲ ಸಿಕ್ಕಕ್ ಹೋಗ್ತಾನೆ, ನಾಯಿಗಳೆಲ್ಲ ಬಂದ್ರೆ ನಮ್ ಕಾಲ್ ಕೆಳಗೆಲ್ಲ ದೂರ್ತಾನೆ ಅಂತ. ಯಪ್ಪ ಸ್ವಾಮಿ, ಜಸ್ಟ್ ಮಿಸ್ಸು ಮಿಸ್ ಆದ್ರೆ ನಮ್ಮನೆ ಗಾಡಿ ಕೆಳಗೆ ತೊಳ್ಬಿಟ್ಟು ಬಂದ್ಬಿಡ್ತಾನೆ ಅಂತ ಇವನು.
ಹೌದಲ್ಲ, ಒಳ್ಳೆ ಚಾನ್ಸ್ ಮಿಸ್ ಆಯ್ತು.
ಬಿಸ್ಕೆಟ್ ತಕೊಂಡ್ಮೇಲೆ ನೆಟ್ಟಗ್ ಬರ್ತಾವನೆ, ಸೊಟ್ಟ ಪಟ್ಟ ಬರೋನು. ಅಬ್ಬಬ್ಬ ಸ್ವಾಮಿ, ಮಳೆ ಬರೋ ಥರ ಐತೆ ಫ್ರೆಂಡ್ಸ್, ಅದಕ್ಕೆ ಇಷ್ಟೊಂದು ಸೆಕೆ. ನೂರ ಇಪ್ಪತ್ತು ರೂಪಾಯಿಲಿ ಇಪ್ಪತ್ತು ರೂಪಾಯಿ ಉಳಿಸ್ಕೊ ಬಂದಿದ್ದೀನಿ ಫ್ರೆಂಡ್ಸ್, ನೂರು ರೂಪಾಯಿ ಖರ್ಚು ಮಾಡ್ಬಿಟ್ಟು. ಇದನ್ನು ಉಂಡಿಗೆ ಹಾಕೋತೀನಿ.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಐಟಮ್ಸ್ ತೋರ್ಸೋಕೆ ಮುಂಚೆ ಒಂದೊಂದು ಸ್ವಲ್ಪ ಬಿಸ್ಕೆಟ್ ಕೊಟ್ಬಿಡೋಣ
ಹೌದೌದು, ಬಿಸ್ಕೆಟ್ ಇಂಪಾರ್ಟೆಂಟ್. ಮೊದಲು ಬಿಸ್ಕೆಟ್ ಕೊಟ್ಬಿಟ್ಟು ಆಮೇಲೆ ನೀನ್ ಏನಾದ್ರೂ ಮಾಡ್ಕೊ. Thank you so much. ನಾನು ಆಚೆ ತಿಂತೀನಿ, ನೀನ್ ಮುಂದೆ ತಿಂದ್ರೆ ಹೊಟ್ಟೆ ನೋವು ಬರ್ತೈತೆ.
ಫ್ರೆಂಡ್ಸ್. ಇದು ತ್ರೀ ಡಿ ಔಟ್ಲೈನರ್ ಅಂತ. ಇದು ಬೆಳಗ್ಗೆ ತಾನೇ ನಮ್ಮ ಅಕ್ಕ ಕಳ್ಸಿದ್ದು ಫೋಟೋ. ಈ ತರ ದಾರ ತಗೊಬರ್ಬೇಕು ಥ್ರೆಡ್ ವರ್ಕ್ ಮಾಡಕ್ಕೆ ಅಂದ ತಕ್ಷಣ ಇದನ್ನ ಹೇಳಿದ್ರು, ಇದು ಈಸಿಯಾಗೈತೆ ಟ್ರೈ ಮಾಡೋ ಅಂತ. ಮಿರರ್ಗೂ ಡಿಸೈನ್ ಮಾಡ್ಬೋದು ಅಂದ ತಕ್ಷಣ ಫುಲ್ ಖುಷಿ ಆಗೋಯ್ತು. ನಮ್ಮನೇಲಿ ದೊಡ್ಡ ಮಿರರ್ ಐತೆ, ಅದು ಖಾಲಿ ಬಿದ್ದೈತೆ, ಅದಕ್ಕೆ ಡಿಸೈನ್ ಮಾಡ್ಬೇಕು ಅಂತ ತುಂಬಾ ದಿನದಿಂದ ಕಾಯ್ತಾ ಇದ್ದೆ ನಾನು. ಅದಕ್ಕೂ ಆಗ್ತೈತೆ, ಡ್ರೆಸ್ಗೂ ಆಗ್ತೈತೆ ಅಂತ. ಮತ್ತೆ ಇದು ಆ ಇದ್ರಲ್ಲಿ ಟಾಪ್ ಡಿಸೈನ್ ಮಾಡೋದ್ರೆ ಗಮ್ ಗಮ್ ಅಲ್ಲ ಫ್ರೆಂಡ್ಸ್, ಇದು ಬಟ್ಟೆ ಜಾಸ್ತಿ ಹೊತ್ತು ನೆನೆಸ್ಬಿಟ್ಟು ಹೋದ್ರೆ ಹೋಗ್ಬಿಡ್ತೈತಂತೆ. ಅದಕ್ಕೆ ದಾರನೂ ತಗೊಂಡಿದ್ದೀನಿ, ಯಾವ್ದಕ್ಕೂ ಇರ್ಲಿ ಎರಡರಲ್ಲೂ ಡಿಸೈನ್ ಮಾಡಿರ್ತೀನಿ. ಇದು ಥ್ರೆಡ್ ವರ್ಕ್ ಮಾತ್ರ ಇದ್ದೇ ಇರ್ತೈತೆ, ಗಮ್ದು ಹೋದ್ರೂ ಪರವಾಗಿಲ್ಲ. ನನ್ಗೆ ಮಿರರ್ಗೆ ಇರ್ತೈತೆ, ಮಿರರ್ ಹೆಂಗು ಒಗೆಯಲ್ಲ, ಏನೂ ಆಗಲ್ಲ ಅಲ್ವಾ, ಅದಕ್ಕೆ ಇದು ತ್ರೀ ಡಿ ಔಟ್ಲೈನರ್ ಅಂತ ಫ್ರೆಂಡ್ಸ್. ಯಾವ ಕಲರ್ ಬೇಕಾದ್ರೂ ಸಿಗ್ತೈತೆ, ಮತ್ತೆ ಚುಮ್ಕಿ ಚುಮ್ಕಿ ಇರ್ತೈತೆ, ಕಲರ್ ಜೊತೆ ಚುಮ್ಕಿ ಚುಮ್ಕಿ ಮಿಕ್ಸ್ ಆಗಿರ್ತೈತೆ. ಪ್ಲೈನ್ ಬ್ಲೌಸ್ಗಳು, ಪ್ಲೈನ್ ಡ್ರೆಸ್ಗಳು ಅವೆಲ್ಲ ಡಿಸೈನ್ ಮಾಡ್ಕೋಬೋದು, ಮಿರರು ಅಂತವು ಇಂಥವು. ನೋಡಿ ಫ್ರೆಂಡ್ಸ್, ಹಿಂಗಿರ್ತೈತೆ. ಇದು ಯೆಲ್ಲೋ ಕಲರ್ ಅಂತ ತಗೊಂಡೆ, ಮತ್ತೆ ಇದು ಗ್ರೀನು, ಇದು ಪಿಂಕು ನನ್ನ ಫೇವ್ರೆಟ್ ಕಲರು. ಇವು ಮೂರು ಕಲರು ತಗೊಂಡಿದ್ದೀನಿ. ದಾರ ಇವೆರಡು ಕಲರ್ ತಗೊಬಂದೆ. ಇವು ಇಪ್ಪತ್ತೆರಡು ಇಪ್ಪತ್ತೆರಡು ರೂಪಾಯಿ ಫ್ರೆಂಡ್ಸ್, ಪರವಾಗಿಲ್ಲ ಅಲ್ಲ? ಇಪ್ಪತ್ತೆರಡು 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 ರೂಪಾಯಿ. ಇದು ಎಂಟೆಂಟು ರೂಪಾಯಿ ದಾರ. ನಾನು ಟೈಲರಿಂಗ್ ಕ್ಲಾಸ್ಗೆ ಹೋಗ್ಬೇಕಾದ್ರೆ ಐದೈದು ರೂಪಾಯಿ ಇತ್ತು, ಈಗ ಮೂರು ರೂಪಾಯಿ ಜಾಸ್ತಿ ಮಾಡ್ಬಿಟ್ಟವ್ರೆ. ಮಳೆ ಬಂದೇ ಬಿಡ್ತು ಫ್ರೆಂಡ್ಸ್ ಈಗ ಮೂರುವರೆಗೆನೆ. ನನ್ನ rangoli ಎಲ್ಲ ವಾಟ್ರಲ್ಲಿ ಹೋಮ. ಟಾಮು ಏನು ಮಾಡೋಕ್ಕಾಗಲ್ಲ, ಬೆಚ್ಚಿಗೆ ಮಲಿಕೋ. ಇದೇ ಟಾಪು ಇವತ್ತು ನನ್ನ ಟ್ಯಾಲೆಂಟ್ಗೆ ಬಲಿ ಆಗ್ತಿರೋದು ಫ್ರೆಂಡ್ಸ್. ಇದು ನಮ್ಮ ಅಕ್ಕ ಕೊಟ್ಟಿತ್ತಲ್ಲ, ಪ್ಯಾಂಟ್ ಪೀಸಲ್ಲೂ ಟಾಪ್ ಹೊಲ್ಸ್ಕೊಬಿಟ್ಟಿದ್ದೆ, ಪ್ಯಾಂಟಿಗೆ ಚೆನ್ನಾಗಿ ಬರಲ್ಲ ಅಂತ. ಪ್ಲೈನ್ ಆಗಿತ್ತಲ್ಲ, ಒಂಥರ ಯೂನಿಫಾರ್ಮ್ ಥರ ಕಾಣಿಸ್ತೈತೆ ಹಾಕ್ಕೊಂಡ್ರೆ ಅಂದ್ಬಿಟ್ಟು ನನಗೆ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ದಂಗೂ ಆಗ್ತೈತೆ ಅಂದ್ಬಿಟ್ಟು ಮೊದಲು ಯೆಲ್ಲೋ ಕಲರ್ ದಾರನ ಸೂಜಿನಲ್ಲಿ ನಾಲ್ಕು ಮಡತೆ ಮಾಡಿಕೊಂಡು ಪೊಣಿಸ್ಕೊಂಡೆ. ಅಂದರೆ ನಾಲ್ಕು ನಾಲ್ಕು ಎಂಟು ಮಡತೆ ಬಂತು. ಅದನ್ನು ಫ್ಲವರ್ ಬರ್ಕೊಂಡು ಮೊದಲಿಗೇನೇನೆ ಮೊದಲು ಫ್ಲವರ್ ಮಧ್ಯ ದಳದಿಂದ ಈ ಕಡೆ ಒಳಗಡೆಯಿಂದ ತಕ್ಕೊಂಡು ಈ ಕಡೆಗೆ ಹಾಕ್ಕೊಂಡು, ಮತ್ತು ಅದು ಪಕ್ಕದಲ್ಲೇ ದಾರನ ಹಾಕ್ಕೋಬೇಕು. ಒಂದೊಂದ್ಸಲ ನಾವು ಈ ಕಡೆ ದಳದಿಂದ ಹಿಂಗೆ ಹಾಕ್ಕೊಂಡು ಸುತ್ತು ಬಳಸಿ ಈ ಕಡೆ ಬರೋಕ್ಕೋದ್ರೆ ಹಿಂದೆಗಡೆ ದಾರ ಎಲ್ಲ ಬರ್ತೈತಲ್ಲ, ಅದು ವೇಸ್ಟ್ ಆಗ್ತೈತೆ. ಅದಕ್ಕೆ ಅದ್ರ ಪಕ್ಕದಲ್ಲೇ ಚುಚ್ಕೊಂಡು ಈ ಕಡೆ ಸೈಡ್ಗೆ ಎಳ್ಕೋಬೇಕು. ಹೇಳೋಕ್ಕೂ ಗೊತ್ತಾಗ್ತಾಯಿಲ್ಲ ನನಗೆ. ಅಂದರೆ ನಾವು ಸ್ಟಾರ್ಟಿಂಗು ಟೈಲರಿಂಗ್ ಕ್ಲಾಸ್ಗೆ ಹೋದಾಗ ಮೊದಲು ಹೇಳ್ಕೊಟ್ಟಿದ್ದೇನೇನೆ ಸುಮಾರು ಡಿಸೈನ್ಗಳು ಹೇಳ್ಕೊಟ್ಟಿದ್ರು. ರೋಸ್ ಥರ ಬರೋದು, ಮತ್ತು ಕಪ್ಪೆ ಚಿಪ್ ಥರ ಬರೋದು, ಅದೆಲ್ಲ ಎಲ್ಲ ಮರ್ತೋಗಿದ್ದೀನಿ ನಾನು. ಆ ಬುಕ್ ಮಾತ್ರ ಐತೆ ಟೈಲರಿಂಗ್ದು, ಅದು ಪ್ರಾಕ್ಟೀಸ್ ಮಾಡಿರೋದು ಒಂದು ಕಾಟನ್ ಪೀಸಲ್ಲಿ ನಮಗೆ ಪ್ರಾಕ್ಟೀಸ್ ಮಾಡಿಸ್ತಾರೆ ಟೈಲರಿಂಗ್ ಕ್ಲಾಸ್ಗಳಲ್ಲಿ. ಆ ಪೀಸು ಹತ್ತು ವರ್ಷ ಆಯಿತು, ಎಲ್ಲಿ ಬಿದ್ದೈತು ಅಂತಲೂ ನೆನಪಿಲ್ಲ ನನಗೆ. ಈಗ ಹೊಲಿಬೇಕಾದ್ರೆ ನನಗೆ ಕನ್ಫ್ಯೂಸ್ ಆಗ್ತಾಯಿತ್ತು. ಆದರೂ ಪ್ರಾಕ್ಟೀಸ್ ಮಾಡಿದೆ, ನನಗೂ ಪ್ರಾಕ್ಟೀಸ್ ಆಗ್ತೈತೆ, ಪರವಾಗಿಲ್ಲ ಒಂದೆರಡು ದಿನ ಕುತ್ಕೊಂಡ್ರೆ ಅಂತ ಅಂದ್ಬಿಟ್ಟು ಈ ಥರ ದಳಗಳು ಬರ್ಕೊಂಡು ನಾವು ಹೊಲ್ಕೊಳಕ್ಕೆ ಸ್ಟಾರ್ಟ್ ಮಾಡಿದಾಗ ಪಕ್ಕ ಪಕ್ಕದಲ್ಲೇ ಹೊಲ್ಕೊಂಡು ಹೋಗ್ಬಾರ್ದು, ಮಧ್ಯೆ ಮಧ್ಯೆ ಗ್ಯಾಪ್ ಕೊಟ್ಕೊಂಡು ಕೊಟ್ಕೊಂಡು ಹೊಲ್ಕೊಂಡೋಗಿ ಆಮೇಲೆ ಒಂದು ಕಡೆಯಿಂದ ಅದ್ರ ಮಧ್ಯೆ ಗ್ಯಾಪ್ ಇರ್ತೈತಲ್ಲ ಅದನ್ನು ಫಿಲ್ ಮಾಡ್ಕೊಂಡು ಬರಬೇಕು. ನಾವು ಒಂದು ಕಡೆಯಿಂದನೇ ದಳನ ಹಾಕ್ಕೊಂಡು ಬರ್ತೀವಿ ಅಂದರೆ ಅದು ಲುಕ್ ಚೆನ್ನಾಗಿ ಕಾಣಿಸಲ್ಲ, ಅದು ಗ್ಯಾಪ್ ಬಂದ್ಬಿಡ್ತೈತೆ ಮತ್ತು ಕ್ರಾಸ್ ಕ್ರಾಸ್ ಕಾಣಿಸ್ತೈತೆ ಫ್ಲವರು. ಅದಕ್ಕೋಸ್ಕರ ಈ ಥರ ಮಧ್ಯೆ ಮಧ್ಯೆ ಗ್ಯಾಪ್ ಇಟ್ಕೊಂಡು ಆ ಗ್ಯಾಪ್ನ ಮತ್ತೆ ಮಧ್ಯೆ ಮಧ್ಯೆ ಫಿಲ್ ಮಾಡ್ಕೊಂಡು ಬರಬೇಕು. ನೋಡೋಕ್ಕೆ ಈಸಿಯಾಗಿ ಕಾಣಿಸ್ತೈತಲ್ಲ, ಸಕ್ಕಪಟ್ಟೆ ಕಷ್ಟ ಇದಂತೂ. ಒದ್ದಾಡ್ಬಿಟ್ಟೆ ನಾನಂತೂ ಪ್ರಾಕ್ಟೀಸ್ ತಪ್ಪೋಗಿ. ಮತ್ತು ಮೇನ್ ಇದನ್ನು ಕಲಿಬೇಕಾದ್ರೆ ಬಟ್ಟೆ ಮಡ್ಚ್ಕೋತಾ ಇರ್ತೈತೆ, ಏನಾದರೂ ಮಡ್ಚ್ಕೊಂಡ್ಮೇಲೆ ಹೊಲ್ದು ಬಿಟ್ರಂದ್ರೆ ಅಲ್ಲಿ ಅದು ಹಂಗೆ ಹಿಡ್ಕೊಂಡಂಗೆ ಕಾಣಿಸ್ತೈತೆ, ಅಸಹ್ಯವಾಗಿ ಚೆನ್ನಾಗೇ ಕಾಣಿಸಲ್ಲ. ಅದನ್ನು ಸರಿ ಮಾಡ್ಕೋತಾ ಇರಬೇಕು. ಈ ಥರ ಟಾಪ್ಗಳಲ್ಲಿ ಮಾಡಬೇಕಂದ್ರೆ ಅಂತೂ ಸಿಕ್ಕಾಪಟ್ಟೆ ಕಷ್ಟ, ಯಾಕಂದರೆ ದೊಡ್ಡದಾಗಿರ್ತೈತೆ ಬಟ್ಟೆ, ನಾವು ಸರಿಯಾಗಿ ಹಿಡ್ಕೊಳ್ಳೋಕ್ಕೂ ಆಗಲ್ಲ. ಹಂಗಾಗಿ ಸಿಕ್ಕಾಪಟ್ಟೆ ಒದ್ದಾಡ್ಕೊಂಡು ಹಿಡ್ಕೊಂಡೆ. ಆದರೂ ಪರವಾಗಿಲ್ಲ, ಎರಡು ದಳದ ಗಂಟ ನನಗೆ ಕಷ್ಟ ಆಯಿತು. ಆಮೇಲೆ ಒಂದು ನ್ಯಾಕ್ ಸಿಕ್ತು ಹಿಂಗೆ ಹೊಲ್ಕೋಬೇಕು ಅಂತ, ಆಗ ಫಾಸ್ಟ್ ಫಾಸ್ಟಾಗಿ ಹೊಲ್ಕೊಂಡು ಹೋದೆ. ಇದೆಲ್ಲ ಕಲ್ತ್ಬಿಟ್ರೆ ಒಂದು ಮೂವತ್ತು ನಲ್ವತ್ತು ನಿಮಿಷದಲ್ಲಿ ಮುಗ್ದೋಗ್ತೈತೆ. ನಾನು ತಗೊಂಡಿದ್ದು ಐದಾರು ಅವರ್ ಟೈಮು ಇದನ್ನು ಮುಗ್ಸೋಕ್ಕೆ. ಪ್ರಾಕ್ಟೀಸ್ ತಪ್ಪೋದ್ರೆ ಹಿಂಗೆ ಫ್ರೆಂಡ್ಸ್. ಈಗ ಇದು ಈಸಿಯಾಗಿರ್ತೈತೆ ಅಂದ್ಬಿಟ್ಟು ಮೊದಲು ಇದರಿಂದನೇ ನಾನು ಸ್ಟಾರ್ಟ್ ಮಾಡಿಕೊಂಡೆ. ಒಬ್ರು ಸಿಸ್ಟರ್ ಕೇಳಿದ್ರಿ, ನಾನು ಟೈಲರಿಂಗ್ ಕ್ಲಾಸ್ಗೆ ಹೋಗ್ತಾ ಇದ್ದೀನಿ, ನನಗೆ ಹೆಲ್ಪ್ ಆಗ್ಬೋದು ಹೇಳಿ ಅಂತ. ಅದಕ್ಕೆ ನಿಮಗೋಸ್ಕರನೇ ಈ ವಿಡಿಯೋ. ಇದರಲ್ಲೂ ನಾನು ಹೆಚ್ಚು ಕಡಿಮೆ ಮಾಡಿದ್ದೀನಿ. ಹೇಳ್ಬೇಕಂದ್ರೆ ಇದನ್ನು ಈ ಥರ ಅಲ್ಲ, ಇನ್ನೂ ನೀಟಾಗಿ ಕಾಣಿಸ್ತೈತೆ, ನಿಜವಾದ ಹೂವನ್ನೇ ಅಲ್ಲಿರೋ ಥರ ಕಾಣಿಸ್ತೈತೆ. ನಾನೊಂದು ಸ್ವಲ್ಪ ಗ್ಯಾಪ್ ಗ್ಯಾಪ್ ಇಟ್ಬಿಟ್ಟಿದ್ದೀನಿ ಅಷ್ಟು, ಅಂದರೆ ತುಂಬ ದಿನ ಆಯ್ತಲ್ಲ ಹಂಗಾಗಿ. ಆಮೇಲೆ ದಾರ ಹಳೆ ದಾರ ಇತ್ತು, ಅದನ್ನೇ ಎತ್ಕೊಂಡೆ. ನಂದು ಟೈಲರಿಂಗ್ ಸೂಜಿ ಮತ್ತು ಕ್ರೋಸ ವರ್ಕ್ ಮಾಡೋದು ಅದೆಲ್ಲ ಇನ್ನೂ ಇಟ್ಟಿದ್ದೀನಿ ಹತ್ತು ವರ್ಷದಿಂದ ಮೆಮೊರಿಗೋಸ್ಕರ. ಅದೆಲ್ಲ ನೋಡ್ಬಿಟ್ಟು ಹಳೇದೆಲ್ಲ ನೆನಪಾಯಿತು, ನನ್ನ ಟೈಲರಿಂಗ್ ಕ್ಲಾಸ್ ಫ್ರೆಂಡ್ಸ್ ಎಲ್ಲ ನೆನಪಾದರು. ಆಮೇಲೆ ಇದನ್ನು ಮುಗಿಸ್ಕೊಂಡು ಗ್ರೀನ್ ದಾರನೂ ಎಂಟು ಮಡತೆ ಪೋಣಿಸ್ಕೊಂಡು ಅದು ಹಿಂದೆಯಿಂದ ಈ ಥರ ಸೂಜಿಲಿ ಚುಚ್ಕೊಂಡು, ಇದು ಹೂವುಗಳ ಮಧ್ಯೆ ಇದು ಬೀಜಗಳು ಬರುತ್ತಲ್ಲ ಫ್ರೆಂಡ್ಸ್, ಅದನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದು ನೆನಪಿತ್ತು ಹೇಳ್ಕೊಟ್ಟಿದ್ದಿದ್ದು ಟೈಲರಿಂಗ್ ಟೀಚರು. ಈ ಥರ ದಾರನ ಎಳ್ಕೊಂಡು ಆ ದಾರದ ಪಕ್ಕದಲ್ಲೇ ಈ ಥರ ಸುಚ್ಕೊಂಡು ಸೂಜಿಗೆ ನಾಲ್ಕು ಮಡತೆ ಸುತ್ತಬಿಟ್ಟು ಈ ಥರ ಎಳ್ಕೊಂಡು ಅದ್ರ ಹಿಂದೆಗಳಿಂದ ಸೂಜಿ ತಗೊಳ್ಳೋದು. ಇದು ಬೀಜ ಥರ ಕಾಣಿಸ್ತೈತೆ, ನೋಡೋಕೆ ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು ತುಂಬ ಡಿಸೈನ್ಸ್ಗಳು ಮರ್ತೋಗಿದ್ದೀನಿ. ಇನ್ಮೇಲೆ ನಾನು ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು. ಯಾರಾರ ಪ್ರಾಕ್ಟೀಸ್ ಮಾಡೋಂಗಿದ್ರೆ ಈ ಥರ ಡೈರೆಕ್ಟು ಬಟ್ಟೆನೋ ಬ್ಲೌಸು ಟಾಪ್ಗಳೆಲ್ಲ ಮಾಡೋಕೆ ಹೋಗ್ಬೇಡ್ರಿ. ವೇಸ್ಟ್ ಕಾಟನ್ ಬಟ್ಟೆಗಳು ಇರ್ತಾವಲ್ಲ, ವೈಟು ವೈಟು ತಗೊಂಡ್ರೆ ಬೆಸ್ಟು, ಏನೇ ಡಿಸೈನ್ ಆದರೂ ನೀಟಾಗಿ ಕಾಣಿಸ್ತಿದೆ. ನಮಗೂ ವೈಟ್ ಬಟ್ಟೆನಲ್ಲೇ ಹೇಳ್ಕೊಟ್ಟಿದ್ದು ಹಂಗಾಗಿ. ಮತ್ತು ನಮಗೆ ಇಷ್ಟು ಬೇಗ ನಾನು ಮರ್ತೋಗೋಕ್ಕೆ ರೀಸನ್ನು ಐತೆ. ಒಂದೇ ದಿನ ಹೇಳ್ಕೊಟ್ಟಿದ್ದು ನಮಗೆ ಎಲ್ಲ ಡಿಸೈನು, ಒಂದು ಐದಾರು ಥರ ಅಂದ್ಕೊಳ್ತೀನಿ. ಎಲ್ಲ ಡಿಸೈನು ಒಂದೇ ದಿನ ಹತ್ತತ್ತು ನಿಮಿಷ ಹತ್ತತ್ತು ನಿಮಿಷ ಸ್ವಲ್ಪ ಸ್ವಲ್ಪ ಹೇಳ್ಕೊಟ್ಬಿಟ್ಟು ನೆಕ್ಸ್ಟ್ ಡೇಯಿಂದನೇ ಬ್ಲೌಸ್ ಕಟಿಂಗ್ ಹೇಳ್ಕೊಡೋಕೆ ಸ್ಟಾರ್ಟ್ ಮಾಡ್ಕೊಬಿಟ್ರು. <laughs> ನಮಗೆ ನೀಟಾಗಿ ಹೇಳ್ಕೊಟ್ಟಿಲ್ಲ, ಹಂಗಾಗಿ ನಂಗೆ ನೆನಪಿಲ್ಲ. ಇಲ್ಲಾಂದ್ರೆ ಇಪ್ಪತ್ತು ವರ್ಷ ಆದರೂ ನೆನ್ಪಿಟ್ಕೋತಾ ಇದ್ದೆ. ಅಟ್ಲೀಸ್ಟ್ ಒಂದು ವಾರ ಆದರೂ ಹೇಳ್ಕೊಡ್ಬೇಕಿತ್ತು ಅವರು ಡಿಸೈನ್ಗಳ. ಮಧ್ಯದಲ್ಲಿ ಎಲ್ಲ ಡಿಸೈನ್ ಮಾಡ್ಕೊಂಡು ಸುತ್ತ ಎಲೆಗಳು ಬರ್ಕೊಂಡೆ. ಹೆಂಗೆ ಬರ್ತಿತ್ತು ಹಂಗೆ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಯಾವ್ದ್ಯಾವ್ದು ನೆನಪಾಗ್ತೈತೋ ಅದದು ಮ್ಯಾಚ್ ಮಾಡ್ತಾ ಇಲ್ಲ. ಆಮೇಲೆ ಎಲೆಗಳು ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಎಲೆ ಬರ್ಕೊಂಡಿದ್ನಲ್ಲ, ಅದ್ರ ಮೇಲೆ ತುದಿನಲ್ಲಿ ಎಲೆ ತುದಿನಲ್ಲಿ ದಾರನ ತಗೊಂಡು ಹಿಂದೆಯಿಂದ ಈ ಥರ ಮಧ್ಯೆ ಎಲೆಗೆ ಬರುತ್ತಲ್ಲ, ಎಲೆಯಿಂದ ಸೂಜಿನ ಆ ತುದಿಗೆ ಚುಚ್ಕೊಂಡು ಈ ಥರ ಒಂದು ಐದಾರು ಮಡತೆ ಸುತ್ತಕೊಂಡು ಈ ಥರ ಎಳ್ಕೊಂಡ್ರೆ ದಾರದ ಮದ್ ಇದು ಎಲೆ ಮಧ್ಯೆ ಬರುತ್ತಲ್ಲ ಫ್ರೆಂಡ್ಸ್ ಲೈನ್ಗಳು, ಆ ಥರ ಇದು ಇದನ್ನ ಚೆನ್ನಾಗಿ ಹಾಕ್ಬೋದು. ಹೇಳಿದ್ನಲ್ಲ ಪ್ರಾಕ್ಟೀಸ್ ತಪ್ಪೋಗೈತೆ, ರಿಯಲ್ ಎಲೆ ಥರನೇ ಹಾಕ್ಬೋದು. ಆಮೇಲೆ ಸೈಡಲ್ಲಿ ತಗೊಂಡು ಒಂದು ಐದಾರು ಸಲ ಈ ಥರ ಸೂಜಿಗೆ ದಾರ ಚುಚ್ಕೊಂಡು ಇದು ಎಳ್ಕೊಬೇಕಾದ್ರೆ ನೋಡಬೇಕು, ಗಂಟು ಹಾಕ್ಕೋತೈತೆ ಹಾಕ್ಕೋತೈತೆ ನನಗೆ. ನೀವು ಬಟ್ಟೆ ನೋಡಬೇಕು, ಸ್ವಲ್ಪ ಸುಕ್ ಸುಕ್ಕಾಗೋಗೈತೆ. ಮೂರು ಸಲ ಹೊಲ್ದುಬಿಟ್ಟು ಆ ಎಲೆನ ಆಮೇಲೆ ಎಲ್ಲ ಸುತ್ತಿ ಸುತ್ತಿ ಬಂದಮೇಲೆ ಕಟ್ ಮಾಡಿಬಿಟ್ಟು ನಾಲ್ಕನೇ ಸಲಕ್ಕೆ ನೆನಪಾಯ್ತು ನನಗೆ, ನ್ಯಾಕ್ ಗೊತ್ತಾಯ್ತು ಹಿಂಗಲ್ಲ ಹಿಂಗೆ ಎಳ್ಕೊಬೇಕು ಅಂತ. ಹಂಗಾಗಿ ಬಟ್ಟೆನ ಸ್ವಲ್ಪ ಹಾಳು ಮಾಡ್ಕೊಬಿಟ್ಟೆ. ಅದಕ್ಕೆ ಹೇಳಿದ್ದು ಹೊಸ ಬಟ್ಟೆನಲ್ಲಿ ಯಾರೋ ಟ್ರೈ ಮಾಡೋಕೆ ಹೋಗ್ಬೇಡ್ರಿ ಅಂತ. ಆಮೇಲೆ ಸ್ವಲ್ಪ ಅಭ್ಯಾಸ ಆಯಿತು ಅಂತ ಅನ್ನಿಸ್ತು. ಮತ್ತು ಎಲೆಗಳನ್ನೂ ಅಷ್ಟೇ ನಾನು ದೂರ ದೂರ ಹಾಕ್ತಾಯಿದ್ದೀನಿ, ಹತ್ತತ್ರ ಹಾಕಬೇಕು, ಒಂದರಿಂದ ಒಂದು ರಿಯಲ್ ಎಲೆ ಥರನೇ ಕಾಣಿಸ್ತೈತೆ. ನಾನು ಸ್ವಲ್ಪ ಗ್ಯಾಪ್ ಗ್ಯಾಪ್ ಬಿಡ್ತಾಯಿದ್ದೀನಿ, ನನಗೆ ಒಂದು ಸ್ವಲ್ಪ ಪ್ರಾಕ್ಟೀಸ್ ಆಗಲಿ ಅಂತ ಅಂದ್ಬಿಟ್ಟು ಈ ಥರ ಮಧ್ಯೆ ಚುಚ್ಕೊಂಡು ರೌಂಡ್ ಹಾಕ್ಕೊಂಡು ಎಳ್ಕೊಳ್ಳೋದು. ಎಳ್ಕೊಬೇಕಾದ್ರೆ ದಾರ ಸಿಕ್ಕಾಪಟ್ಟೆ ಗಂಟಾಗ್ತಾ ಹೋಗ್ತಾ ಇರ್ತೈತೆ ನೋಡಿ, ಈ ಥರ ಸುತ್ಕೊಬಿಡ್ತೈತೆ. ಎಳ್ಕೊಂಡು ಎಳ್ಕೊಂಡು ಸಾಕಾಗೋಗ್ತೈತೆ, ತಲೆ ಕೆಟ್ಟೋಯ್ತು ಒಂದು ಸೆಕೆಂಡು. ಕೆಲವ್ರಿಗೆ ಅನ್ಸ್ಬೋದು ಇದೆಲ್ಲ ಬೇಕಾ, ಎಲ್ಲಾದರೂ ಹೊರಗಡೆ ಹೊಲ್ಸ್ಕೊಬೋದು ಹಂಗೆ ಹಿಂಗೆ ಅಂತ. ಏನೇ ಆದರೂ ನಮ್ಮ ಕೈಯಿಂದ ನಾವು ಕಲಿಯೋದು ಎಷ್ಟು ಖುಷಿ ಕೊಡ್ತೈತಲ್ಲ. ನನಗೆ ಎಲ್ಲನೂ ಕಲಿಬೇಕು ಅಂತ ಇಷ್ಟ, ಹಂಗಾಗಿ ಎಲ್ಲನೂ ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ, ಕಲಿತಾ ಇರ್ತೀನಿ. ನಮ್ಮ ಕೈಯಿಂದ ಏನಾದರೂ ಮಾಡ್ಕೊಂಡ್ರೆ ಅದು ನೋಡಿದಾಗೆಲ್ಲ ಖುಷಿನೇ ಬೇರೆ. ಬೇರೆಯವ್ರು ಕೊಟ್ಟರೆ ದುಡ್ಡು ಕೊಟ್ಟು ಹೊಲ್ಸ್ಕೊಂಡಿರ್ತೀವಿ, ಅಷ್ಟು ಶಕ್ತಿನೇ ನಮಗಿರಲ್ಲ. ಒಂದೇ ಒಂದು ಬ್ಲೌಸು ನಾನು ಈ ಥರ ಥ್ರೆಡ್ ವರ್ಕ್ ವರ್ಕ್ ಮಾಡಿಸಿದ್ದು ಏಳ್ನೂರು ರೂಪಾಯಿಗೆ ತೊಗೊಂಡ್ರು, ಸಿಂಪಲ್ಲಾಗೇ ಇರೋದು. ಎಷ್ಟು ಬೇಜಾರಾಯ್ತು ಅವತ್ತು, ಅವತ್ತೇ ಅನ್ನಿಸ್ತು ನನಗೆ ಇನ್ನೇನೇ ಥ್ರೆಡ್ ವರ್ಕ್ ಇದ್ರೂ ನಾನೇ ಮಾಡ್ಕೋಬೇಕು ಅಂತ. ಈ ಥರ ಒತ್ತೊತ್ತಾಗಿ ಹಾಕ್ಕೊಳ್ಳಿ ಫ್ರೆಂಡ್ಸ್, ಯಾರು ಟ್ರೈ ಮಾಡಿದ್ರೆ ಅವಾಗ ರಿಯಲ್ ಎಲೆ ಥರ ಕಾಣಿಸ್ತೈತೆ. ನಾನು ಗ್ಯಾಪ್ ಬಿಟ್ಟಿದ್ದೀನಲ್ಲ ಒಂದೊಂದು ಗೆರೆಗೂ ಆ ಥರ ಗ್ಯಾಪ್ ಬಿಡಬೇಡ್ರಿ, ಒತ್ತೊತ್ತಿಗೆ ಹಾಕ್ಕೊಂಡು ಹಿಂದೆಗಡೆ ತಗೊಂಡು ಹಿಂದೆಗಡೆ ನಾಟ್ ಹಾಕ್ಕೊಳ್ಳೋದು, ಗಂಟು ಹಾಕ್ಕೊಳ್ಳೋದು, ಜಿರ್ಗಂಟು ಏನಂತಾರಲ್ಲ ಆ ಥರ. ಫೈನಲಾಗಿ ಈ ಥರ ಎಲ್ಲ ಫಿನಿಶಿಂಗ್ ಮಾಡಿಕೊಂಡೆ. ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದು ಏಳುವರೆ ಆಗ್ತಾ ಬಂತು. ಎಷ್ಟು ನಾಲ್ಕು ಗಂಟೆ ಕುತ್ಕೊಂಡಿದ್ದು, ಏಳುವರೆ ಗಂಟ ಇಷ್ಟೇ ಇಷ್ಟು ಸಾಧನೆ ಮಾಡಿದ್ದೀನಿ. ಆದರೂ ಲುಕ್ ಚೆನ್ನಾಗಿ ಕಾಣಿಸ್ತೈತಲ್ಲ ಫ್ರೆಂಡ್ಸ್. ಇದಕ್ಕಿನ್ನೂ ಈ ಟಾಪ್ನ ನಾನು ನಾನೊಂದು ಸ್ವಲ್ಪ ಪ್ರಾಕ್ಟೀಸ್ ತಪ್ಪಾಗೈತಲ್ಲ ಫ್ರೆಂಡ್ಸ್, ಪ್ರಾಕ್ಟೀಸ್ ಮಾಡೋಕ್ಕೆ ಇಟ್ಕೊಬಿಡ್ತೀನಿ. ಫುಲ್ಲು ಡಿಸೈನ್ ಎಲ್ಲ ಮಾಡಿಕೊಂಡು ನನಗೂ ಸ್ವಲ್ಪ ನೆನಪಾಗ್ತೈತೆ. ಹತ್ತು ವರ್ಷದ ಹಿಂದೆ ಮಾಡಿದ್ದು ನನಗೆ ಮರ್ತೇ ಹೋಗೈತೆ ಅದು ನ್ಯಾಕ್ ಹೆಂಗೆ ಹಿಡಿಬೇಕು ಅನ್ನೋದೇನೆ. ಹಂಗಾಗಿ ಪ್ರಾಕ್ಟೀಸ್ ತಗೊಳಕ್ಕೆ ಈ ಟಾಪ್ನ ಪ್ರಾಕ್ಟೀಸ್ ಟಾಪ್ ಅಂತ ಹೆಸರಿಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಫೋನ್ ಮಾಡಿದೆ, ಈಗ ಬರಲ್ಲ ಅಂತ ಹೇಳ್ತು. ನಾನು ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ, ಕತ್ಲೆನಲ್ಲಿ ಏನಕ್ಕೆ ಬರೋದು ಹಂಗೆ ಹಿಂಗೆ ಅಂತಲ್ಲ. ಅದಕ್ಕೆ ಬೆಳಗ್ಗೆ ಬತ್ತೈತೆ. ಇರೋ ಅನ್ನ ಸಾರು, ತಂಗ್ಳನ್ನ ಸಾರನ್ನೇ ನಾನು ಟಾಮು ತಿನ್ಬಿಟ್ಟು ಬಿತ್ಕೋತೀವಿ. ಓಕೆ ಫ್ರೆಂಡ್ಸ್, ವಿಶ್ವ ಶಿವ ಬಂದಮೇಲೆ ಮಾಡ್ತೀನಿ. ಎಂಡೋರ್ಗೂ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ, thank you so much friends. Bye bye, good night.